ಶಾಶ್ವತವಾದ ಮನಸ್ಸಿನ ಶಾಂತಿ ಎಂಬ ಮಹಾಬಂದರನ್ನು ತಲುಪಲು ನಿಮ್ಮ ಮನಸ್ಸಿನ ಹಡಗಿಗೆ ಚಾಲಕರಾಗುವುದು ಹೇಗೆ? ನಿಮ್ಮನ್ನು ನೀವು ಗ್ರಹಿಸುವ ರೀತಿಯೇ ನಿಮ್ಮ ಯಶಸ್ಸಿನ ಅಥವಾ ವೈಫಲ್ಯದ ಪಥವನ್ನು ನಿರ್ಧರಿಸುತ್ತದೆ ಎಂಬ ಅಚ್ಚರಿ ಕರಾರುವಾಕ್ಕು ಸತ್ಯವನ್ನು ನೀವು ತಿಳಿದಿರುವಿರಾ? ನಮಸ್ಕಾರ ಸ್ನೇಹಿತರೆ, ಆಡಿಯೋ ಇನ್ಸೈಟ್ಸ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಹೃದಯಪೂರ್ವಕ ಸ್ವಾಗತ. ನಾವು ಜೀವನವನ್ನು ಆಳವಾಗಿ ಅರ್ಥಮಾಡಿಕೊಳ್ಳಲು ಮತ್ತು ನಮ್ಮ ಪ್ರತಿಯೊಂದು ದಿನವನ್ನು ಇನ್ನಷ್ಟು ಉತ್ತಮಗೊಳಿಸಲು ನೆರವಾಗುವ ಅತ್ಯುತ್ತಮ ಪುಸ್ತಕಗಳ ಸಾರಾಂಶವನ್ನು ನಿಮ್ಮ ಮುಂದೆ ಅತ್ಯಂತ ಶಾಂತ, ಸ್ಪಷ್ಟ ಮತ್ತು ಆಳವಾದ ಶೈಲಿಯಲ್ಲಿ ಪ್ರಸ್ತುತಪಡಿಸುತ್ತೇವೆ. ನಮ್ಮಲ್ಲಿ ಜ್ಞಾನದ ಗುಣಮಟ್ಟ ಮತ್ತು ವಿಷಯದ ಮೌಲ್ಯದ ಕುರಿತು ಎಂದಿಗೂ ರಾಜಿ ಇರುವುದಿಲ್ಲ. ಹಾಗಾಗಿ ನೀವು ಜೀವನದಲ್ಲಿ ಸ್ಥಿರವಾಗಿ ಕಲಿಯಲು ಮತ್ತು ಮುಂದುವರಿಯಲು ಬಯಸುವವರಾಗಿದ್ದರೆ ಈ ಸಂಚಿಕೆಯು ನಿಮಗೆ ಒಂದು ಮಹತ್ವದ ಹೆಜ್ಜೆಯಾಗಲಿದೆ. ಇಂದು ನಾವು ಡಾಕ್ಟರ್ Maxwell Maltz ಅವರು ರಚಿಸಿದ ಅದ್ಭುತ ಕೃತಿ ಸೈಕೋ ಸೈಬರ್ನೆಟಿಕ್ಸ್ ಕುರಿತು ವಿವರವಾಗಿ ತಿಳಿದುಕೊಳ್ಳಲಿದ್ದೇವೆ. ಈ ವಿಚಾರಗಳನ್ನು ನೀವು ಸಂಪೂರ್ಣವಾಗಿ ಗ್ರಹಿಸಲು ಈ ಸಂಚಿಕೆಯನ್ನು ಕೊನೆಯವರೆಗೂ ಗಮನವಿಟ್ಟು ಆಲಿಸಿರಿ. ಭಾಗ 1: ಸೈಕೋ ಸೈಬರ್ನೆಟಿಕ್ಸ್ ಮತ್ತು ಆತ್ಮಚಿತ್ರಣದ ಮಹತ್ವ. ಆತ್ಮೀಯರೇ, ಸೈಬರ್ನೆಟಿಕ್ಸ್ ಪದವು ಮೂಲತಃ ಒಂದು ಹಡಗನ್ನು ಅದರ ಗಮ್ಯಸ್ಥಾನದ ಬಂದರಿಗೆ ಸುರಕ್ಷಿತವಾಗಿ ಮುನ್ನಡೆಸುವ ನಾವಿಕ ಎಂಬ ಅರ್ಥವನ್ನು ನೀಡುತ್ತದೆ. ಇದರ ಆಧಾರದ ಮೇಲೆ ಲೇಖಕರಾದ ಡಾಕ್ಟರ್ Maxwell Maltz ಅವರು ಸೈಕೋ ಸೈಬರ್ನೆಟಿಕ್ಸ್ ಎಂಬ ಹೊಸ ಪದವನ್ನು ಆವಿಷ್ಕರಿಸಿದರು. ಈ ಪದದ ಸಾರಾಂಶವೇನೆಂದರೆ, ನಮ್ಮ ಮನಸ್ಸನ್ನು ಒಂದು ಸ್ಪಷ್ಟವಾದ, ರಚನಾತ್ಮಕವಾದ ಮತ್ತು ಉಪಯುಕ್ತ ಗುರಿಯತ್ತ ಮುನ್ನಡೆಸುವುದು. ಆ ಅಂತಿಮ ಗುರಿಯು ಬೇರಾವುದೂ ಅಲ್ಲ, ಅದು ಮನಸ್ಸಿನ ಶಾಂತಿ ಎಂಬ ಮಹಾನ್ ಬಂದರಾಗಿದೆ. ನಮ್ಮ ಮನಸ್ಸು ಪರಿಣಾಮಕಾರಿಯಾಗಿ ಕಾರ್ಯನಿರ್ವಹಿಸಲು ಪ್ರಾರಂಭಿಸುವ ಮೊದಲು ನಾವು ಯಾವ ಫಲಿತಾಂಶಗಳನ್ನು ಸಾಧಿಸಲು ನಿರೀಕ್ಷಿಸುತ್ತೇವೆಯೋ ಆ ಫಲಿತಾಂಶಗಳ ಕುರಿತು ಒಂದು ಸ್ಪಷ್ಟವಾದ ಚಿತ್ರಣವನ್ನು ನಮ್ಮ ಮನಸ್ಸಿನಲ್ಲಿ ರೂಪಿಸಿಕೊಳ್ಳುವುದು ಅತ್ಯಗತ್ಯ. ಪ್ರಸಿದ್ಧ ಪ್ರೇರಕ ಭಾಷಣಕಾರ ಟೋನಿ ರಾಬಿನ್ಸ್ ಅವರು ಹೇಳುವಂತೆ, ಮನಸ್ಸಿಗೆ ಒಂದು ನಿರ್ದಿಷ್ಟ ಗುರಿ ಇರುವಾಗ ಅದು ಬೇರೆಲ್ಲ ಗಮನವನ್ನು ಸೆಳೆಯುವ ಅಂಶಗಳಿಂದ ದೂರ ಸರಿದು ಕೇವಲ ಆ ಗುರಿಯತ್ತಲೇ ಪುನಃ ಪುನಃ ಗಮನ ಹರಿಸುತ್ತದೆ. ಈ ನಿರಂತರ ಗಮನವು ಅಂತಿಮವಾಗಿ ನಿಮ್ಮನ್ನು ಯಶಸ್ಸಿನ ತುದಿಗೆ ತಲುಪಿಸುತ್ತದೆ. ಲೇಖಕರು ಅನೇಕ ಜನರ ಮೇಲೆ ನಡೆಸಿದ ಅಧ್ಯಯನಗಳ ಮೂಲಕ ಒಂದು ಮುಖ್ಯ ವಿಷಯವನ್ನು ಕಂಡುಕೊಂಡರು. ನಮ್ಮ ಆತ್ಮಚಿತ್ರಣ, ಅಂದರೆ ನಾವು ನಮ್ಮನ್ನು ಕುರಿತು ಹೊಂದಿರುವ ಅಭಿಪ್ರಾಯವು, ನಾವು ಯಶಸ್ವಿಯಾಗುತ್ತೇವೆಯೇ ಅಥವಾ ವಿಫಲರಾಗುತ್ತೇವೆಯೇ ಎಂಬುದರಲ್ಲಿ ಮಹತ್ವದ ಪಾತ್ರ ವಹಿಸುತ್ತದೆ. ಆದ್ದರಿಂದ ನಮ್ಮ ಆತ್ಮಚಿತ್ರಣವನ್ನು ಸರಿಯಾಗಿ ನಿರ್ವಹಿಸುವುದು ಮತ್ತು ಸಕಾರಾತ್ಮಕವಾದ ಒಂದು ಆತ್ಮಚಿತ್ರಣವನ್ನು ಬೆಳೆಸಿಕೊಳ್ಳುವುದು ನಿರ್ಣಾಯಕವಾಗಿದೆ. ನಮ್ಮ ಆತ್ಮಚಿತ್ರಣವು ಉತ್ತಮವಾಗಿದ್ದರೆ ಅದು ಯಶಸ್ಸನ್ನು ಆಕರ್ಷಿಸುವಂತಹ ಎಲ್ಲಾ ವಿಷಯಗಳನ್ನು ನಮ್ಮ ಜೀವನದಲ್ಲಿ ಆರಂಭಿಸುತ್ತದೆ. ನಿಮ್ಮ ಆತ್ಮಚಿತ್ರಣವು ನಿಮ್ಮ ಹಳೆಯ ಅಭ್ಯಾಸಗಳೊಂದಿಗೆ ನಿಕಟ ಸಂಪರ್ಕ ಹೊಂದಿರುತ್ತದೆ. ನೀವು ನಿಮ್ಮ ಒಂದು ಅಭ್ಯಾಸವನ್ನು ಬದಲಾಯಿಸಿದರೆ ಸ್ವಯಂಚಾಲಿತವಾಗಿ ನಿಮ್ಮ ಆತ್ಮಚಿತ್ರಣವು ಬದಲಾಗುತ್ತದೆ ಮತ್ತು ನಿಮ್ಮ ಆತ್ಮಚಿತ್ರಣವನ್ನು ಬದಲಾಯಿಸಿದರೆ ನಿಮ್ಮ ಅಭ್ಯಾಸಗಳು ಸಹ ಬದಲಾಗುತ್ತವೆ.
ಯಶಸ್ವಿ ಜೀವನದ ಪ್ರಾರಂಭವು ನೀವು ಏನನ್ನು ಮಾಡಲು ಬಯಸುತ್ತೀರಿ ಅಥವಾ ಏನಾಗಲು ಬಯಸುತ್ತೀರಿ ಎಂಬ ನಿಮ್ಮ ಕಲ್ಪನೆಯಲ್ಲಿ ಮೂಡಿಬಂದ ಚಿತ್ರಣದೊಂದಿಗೆ ಆರಂಭವಾಗುತ್ತದೆ. ಇಂದಿನ ನಿಮ್ಮ ಆತ್ಮಚಿತ್ರಣವು ಹಿಂದೆ ನೀವು ನಿಮ್ಮ ಬಗ್ಗೆ ಕಲ್ಪಿಸಿಕೊಂಡ ವಿಚಾರಗಳು ಮತ್ತು ಅನುಭವಗಳಿಂದ ರೂಪುಗೊಂಡಿದೆ. ಈ ಪ್ರಕ್ರಿಯೆಯು ಉತ್ತಮವಾಗಿದ್ದರೂ ಅಥವಾ ಕೆಟ್ಟದ್ದಾಗಿದ್ದರೂ ವಿಧಾನವು ಮಾತ್ರ ಒಂದೇ ಆಗಿದೆ. ಆದ್ದರಿಂದ ನೀವು ಮೊದಲು ಕೆಟ್ಟ ಆತ್ಮಚಿತ್ರಣವನ್ನು ರಚಿಸಲು ಬಳಸಿದ ಅದೇ ವಿಧಾನವನ್ನು ಈಗ ಉತ್ತಮವಾದ ಸಕಾರಾತ್ಮಕವಾದ ಆತ್ಮಚಿತ್ರಣವನ್ನು ರೂಪಿಸಲು ಬಳಸಬೇಕಾಗುತ್ತದೆ. ಇದಕ್ಕಾಗಿ ನೀವು ಪ್ರತಿದಿನ 30 ನಿಮಿಷಗಳ ಕಾಲ ಯಾರೂ ಇಲ್ಲದ ಶಾಂತ ಸ್ಥಳದಲ್ಲಿ ಏಕಾಂತವಾಗಿ ಕಳೆಯಲು ಸಮಯ ಮೀಸಲಿಡಬೇಕು. ನಂತರ ಕಣ್ಣುಗಳನ್ನು ಮುಚ್ಚಿ ನಿಮ್ಮ ಮನಸ್ಸಿನಲ್ಲಿ ನೀವು ಬಯಸುವ ಜೀವನ ಶೈಲಿಯನ್ನು ಧ್ಯಾನಿಸಿ ಚಿತ್ರಿಸಿಕೊಳ್ಳಬೇಕು. ನೀವು ನಿನ್ನೆ ಹೇಗೆ ಕೆಲಸ ಮಾಡಿದ್ದೀರಿ ಅಥವಾ ಮುಂದಿನ ದಿನಗಳಲ್ಲಿ ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತೀರಾ ಎಂದು ನಿಮಗೆ ನೀವೇ ಹೇಳಿಕೊಳ್ಳುವ ಅಗತ್ಯವಿಲ್ಲ. ನೀವು ಬಯಸಿದ ರೀತಿಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ನಿಮ್ಮನ್ನು ಕೇವಲ ಊಹಿಸಿಕೊಳ್ಳಿ ಮತ್ತು ಅಭ್ಯಾಸ ಮಾಡಿರಿ. ನೀವು ಈ ಅಭ್ಯಾಸವನ್ನು ನಿರಂತರವಾಗಿ ಮುಂದುವರಿಸಿದರೆ ಈ ಸಕಾರಾತ್ಮಕ ಭಾವನೆಯು ನಿಮ್ಮ ನರಮಂಡಲದೊಂದಿಗೆ ನರ್ವಸ್ ಸಿಸ್ಟಮ್ ಸಂಬಂಧ ಹೊಂದಿ ನಂತರ ನಿಮ್ಮ ನರಮಂಡಲವೇ ಸ್ವತಃ ಅದನ್ನು ನಿರ್ವಹಿಸಲು ಪ್ರಾರಂಭಿಸುತ್ತದೆ. ನೀವು ಹೇಗಾಗಲು ಬಯಸುತ್ತೀರೋ ಅದೇ ರೀತಿಯಲ್ಲಿ ನಿಮ್ಮನ್ನು ನೋಡಿಕೊಳ್ಳಿ. ನೀವು ಈಗಾಗಲೇ ಆ ವ್ಯಕ್ತಿಯಾಗಿದ್ದರೆ ನಿಮಗೆ ಹೇಗನಿಸುತ್ತಿತ್ತು ಎಂಬುದನ್ನು ಕಲ್ಪಿಸಿಕೊಳ್ಳಿ. ಉದಾಹರಣೆಗೆ, ನೀವು ನಾಚಿಕೆ ಸ್ವಭಾವದವರಾಗಿದ್ದರೆ ಜನರ ನಡುವೆ ಆತ್ಮವಿಶ್ವಾಸದಿಂದ ಆರಾಮವಾಗಿ ಮಾತನಾಡುತ್ತಾ ಮತ್ತು ಓಡಾಡುತ್ತಾ ಇರುವ ನಿಮ್ಮನ್ನು ಕಲ್ಪಿಸಿಕೊಳ್ಳಿ ಮತ್ತು ಆ ಉತ್ತಮ ಭಾವನೆಯನ್ನು ಅನುಭವಿಸಿ. ಕೆಲವೊಮ್ಮೆ ನೀವು ಭಯಭೀತರಾದ ಅನುಭವಕ್ಕೆ ಒಳಗಾದರೆ ಅದೇ ಸಂದರ್ಭದಲ್ಲಿ ಧೈರ್ಯ ಮತ್ತು ಆತ್ಮವಿಶ್ವಾಸದಿಂದ ಕಾರ್ಯನಿರ್ವಹಿಸುತ್ತಿರುವ ನಿಮ್ಮ ಚಿತ್ರವನ್ನು ಮನಸ್ಸಿನಲ್ಲಿ ಮೂಡಿಸಿಕೊಳ್ಳಿ. ಈ ಅಭ್ಯಾಸವು ನಿಮ್ಮ ಮನಸ್ಸು ಮತ್ತು ನರಮಂಡಲದಲ್ಲಿ ಹೊಸ ನೆನಪುಗಳನ್ನು ಸಂಗ್ರಹಿಸುತ್ತದೆ. ಈ ನೆನಪುಗಳು ನಿಮ್ಮ ಮನಸ್ಸಿನಲ್ಲಿ ನಿಮ್ಮದೇ ಆದ ಉತ್ತಮ ಚಿತ್ರವನ್ನು ಸೃಷ್ಟಿಸುತ್ತವೆ. ಕೆಲ ಸಮಯದವರೆಗೆ ಈ ಅಭ್ಯಾಸವನ್ನು ಮಾಡಿದ ನಂತರ ನೀವು ಬೇರೆ ರೀತಿಯಲ್ಲಿ ಕಾರ್ಯನಿರ್ವಹಿಸುತ್ತಿರುವುದನ್ನು ಕಂಡು ನೀವೇ ಆಶ್ಚರ್ಯಪಡುತ್ತೀರಿ. ಹಲವು ಬಾರಿ ನೀವು ಕಲ್ಪಿಸಿಕೊಂಡಂತೆಯೇ ಸ್ವಯಂಚಾಲಿತವಾಗಿ ಕೆಲಸಗಳು ನಡೆಯುವುದನ್ನು ಕಾಣುತ್ತೀರಿ ಮತ್ತು ನಿಮ್ಮ ಬಗ್ಗೆ ನೀವು ಸಕಾರಾತ್ಮಕವಾಗಿ ಯೋಚಿಸಲು ಪ್ರಾರಂಭಿಸುತ್ತೀರಿ. ಭಾಗ 2: ಕಲ್ಪನಾಶಕ್ತಿಯೇ ಯಶಸ್ಸಿನ ಮೊದಲ ಬೀಗದ ಕೈ. ಯಶಸ್ಸಿನ ಯಾಂತ್ರಿಕ ವ್ಯವಸ್ಥೆಗೆ ಮೊದಲ ಬೀಗದ ಕೈ ಯಾವುದು ಎಂದು ಕೇಳಿದರೆ ಅದು ಕಲ್ಪನಾಶಕ್ತಿ ಅಂದರೆ Imagination ಎಂದೇ ಉತ್ತರಿಸಬೇಕಾಗುತ್ತದೆ. ಪ್ರಸಿದ್ಧ ಮನಃಶಾಸ್ತ್ರಜ್ಞ ವಿಲಿಯಂ ವಾಲ್ಟನ್ ಅವರು ತಮ್ಮ ವೃತ್ತಿಜೀವನದಲ್ಲಿ ಅಭಿವೃದ್ಧಿಗಾಗಿ ಸಲಹೆ ಪಡೆಯಲು ಬರುವ ಜನರಿಗೆ ತಮ್ಮ ಗುರಿಗಳಿಗೆ ಸಂಬಂಧಿಸಿದ ಪೂರ್ವಾಭ್ಯಾಸವನ್ನು ರಿಹರ್ಸಲ್ ಮಾಡಲು ಹೇಳುತ್ತಿದ್ದರು. ಉದಾಹರಣೆಗೆ, ನೀವು ಒಂದು ಉದ್ಯೋಗ ಸಂದರ್ಶನಕ್ಕೆ ಹೋಗಬೇಕಾಗಿದ್ದರೆ ಆ ಸಂದರ್ಶನ ಯಶಸ್ವಿಯಾಗುವುದನ್ನು ಮೊದಲೇ ಕಲ್ಪಿಸಿಕೊಳ್ಳಿ. ನಿಮ್ಮನ್ನು ಕೇಳಬಹುದಾದ ಎಲ್ಲ ಸಂಭವನೀಯ ಪ್ರಶ್ನೆಗಳ ಬಗ್ಗೆ ಯೋಚಿಸಿ. ನೀವು ನೀಡಬಹುದಾದ ಉತ್ತರಗಳ ಬಗ್ಗೆಯೂ ಯೋಚಿಸಿ. ನಂತರ ನಿಮ್ಮ ಮನಸ್ಸಿನಲ್ಲಿ ಇಡೀ ಸಂದರ್ಶನ ಪ್ರಕ್ರಿಯೆಯನ್ನು ಪದೇ ಪದೇ ಪುನರಾವರ್ತಿಸಿ. ನಿಮ್ಮ ಕಲ್ಪನೆಯಲ್ಲಿ ನೀವು ಅಭ್ಯಾಸ ಮಾಡಿದ ಯಾವುದೇ ಪ್ರಶ್ನೆಯೂ ನಿಜವಾದ ಸಂದರ್ಶನದಲ್ಲಿ ಕೇಳದಿದ್ದರೂ ಸಹ ಈ ಪೂರ್ವಾಭ್ಯಾಸವು ನಿಮ್ಮ ಸಂದರ್ಶನದ ಮೇಲೆ ಸಕಾರಾತ್ಮಕ ಪರಿಣಾಮವನ್ನು ಬೀರುತ್ತದೆ, ಏಕೆಂದರೆ ಅದು ನಿಮಗೆ ಅಪಾರ ಆತ್ಮವಿಶ್ವಾಸವನ್ನು ನೀಡುತ್ತದೆ. ನೀವು ಕಲ್ಪನೆಯಲ್ಲಿ ಅಭ್ಯಾಸ ಮಾಡಿದ ವಿಷಯವನ್ನು ನೈಜ ಜೀವನದಲ್ಲಿ ಹಾಗೆಯೇ ಅನುಕರಿಸದಿದ್ದರೂ ಸಹ ಈ ಪೂರ್ವಾಭ್ಯಾಸವು ನೀವು ಎದುರಿಸುವ ಯಾವುದೇ ಪರಿಸ್ಥಿತಿಗೆ ಆಲೋಚನೆಯಿಲ್ಲದೆ ಶಾಂತವಾಗಿ ಮತ್ತು ಪರಿಣಾಮಕಾರಿಯಾಗಿ ಪ್ರತಿಕ್ರಿಯಿಸಲು ಸಹಾಯ ಮಾಡುತ್ತದೆ. ಚಾರ್ಲ್ಸ್ ರೋತ್ ಅವರು ತಮ್ಮ How to Make $25,000 Every Year ಎಂಬ ಪುಸ್ತಕದಲ್ಲಿ ಒಂದು ಗುಂಪಿನ ಸೇಲ್ಸ್ಮನ್ಗಳು ಒಂದು ಹೊಸ ಕಲ್ಪನೆಯನ್ನು ಪ್ರಯೋಗಿಸಿದ ನಂತರ ಅವರ ಮಾರಾಟವು 100%ರಷ್ಟು ಹೆಚ್ಚಾಯಿತು ಎಂದು ವಿವರಿಸುತ್ತಾರೆ. ಅಂದರೆ ಹಿಂದಿನ ವರ್ಷ 12 ಲಕ್ಷದಷ್ಟಿದ್ದ ಮಾರಾಟವು ನೇರವಾಗಿ 24 ಲಕ್ಷಕ್ಕೆ ಏರಿತು. ಈ ಕಲ್ಪನೆಯ ಹೆಸರು ಪಾತ್ರಾಭಿನಯ ಅಥವಾ ರೋಲ್ ಪ್ಲೇಯಿಂಗ್. ಪಾತ್ರಾಭಿನಯವು ಬೇರೆ ಬೇರೆ ಗ್ರಾಹಕರೊಂದಿಗೆ ಬೇರೆ ಬೇರೆ ಸಂದರ್ಭಗಳಲ್ಲಿ ಉತ್ಪನ್ನವನ್ನು ಮಾರಾಟ ಮಾಡುವ ನಿಮ್ಮನ್ನು ಕಲ್ಪಿಸಿಕೊಳ್ಳುವ ಒಂದು ಸರಳ ವಿಧಾನವಾಗಿದೆ. ನೀವು ಗ್ರಾಹಕರೊಂದಿಗೆ ಏನು ಮಾತನಾಡುತ್ತೀರಿ, ಅವರ ಪ್ರಶ್ನೆಗಳು ಅಥವಾ ಆಕ್ಷೇಪಣೆಗಳನ್ನು ಹೇಗೆ ನಿರ್ವಹಿಸುತ್ತೀರಿ ಎಂಬುದನ್ನು ಕಲ್ಪಿಸಿಕೊಳ್ಳುವುದರಿಂದ ನೀವು ಯಾವಾಗಲೂ ಗ್ರಾಹಕರ ಮಾತುಗಳಿಗೆ ಹೇಗೆ ಪ್ರತಿಕ್ರಿಯಿಸಬೇಕು ಎಂದು ತಿಳಿದಿರುತ್ತೀರಿ. ಇದರಿಂದ ನೀವು ಮಾರಾಟವನ್ನು ಸುಲಭವಾಗಿ ಮುಗಿಸಲು ಸಾಧ್ಯವಾಗುತ್ತದೆ. ಈ ತಂತ್ರವನ್ನು ನೀವು ನಿಮ್ಮ ಜೀವನದ ಇತರ ಹಲವು ಆಯಾಮಗಳಿಗೂ ಅನ್ವಯಿಸಬಹುದು. ಯಶಸ್ವಿ ಜನರ ಇತಿಹಾಸವನ್ನು ಗಮನಿಸಿದರೆ ಅವರಿಗೆ ಯಶಸ್ಸು ಸಾಧಿಸುವ ಆರಂಭದಿಂದಲೇ ತಮ್ಮ ಮನಸ್ಸಿನಲ್ಲಿ ಯಶಸ್ವಿಯಾಗುವ ಚಿತ್ರವನ್ನು ಮೂಡಿಸಿಕೊಳ್ಳುವ ಅಭ್ಯಾಸವಿತ್ತು. ಉದಾಹರಣೆಗೆ ನೆಪೋಲಿಯನ್ ಬೋನಪಾರ್ಟೆ ಅವರು ತಮ್ಮ ಕಾಲದ ಅತ್ಯಂತ ಶಕ್ತಿಶಾಲಿ ಕಮಾಂಡರ್ಗಳಲ್ಲಿ ಒಬ್ಬರಾಗಿದ್ದರು. ಅವರು ನಿಜವಾದ ಯುದ್ಧಭೂಮಿಗೆ ಹೋಗುವ ಮೊದಲು ಹಲವಾರು ವರ್ಷಗಳವರೆಗೆ ತಮ್ಮ ಕಲ್ಪನೆಯಲ್ಲಿ ಸೇನೆಯನ್ನು ಮುನ್ನಡೆಸುವ ಕಮಾಂಡರ್ ಆಗಿ ತಮ್ಮನ್ನು ಊಹಿಸಿಕೊಂಡಿದ್ದರು. ವೆಬರ್ ಮಾರ್ಗನ್ ಅವರು ತಮ್ಮ Making the Most of Your Life ಎಂಬ ಪುಸ್ತಕದಲ್ಲಿ ಹೇಳುವಂತೆ, ಈ ತರಬೇತಿ ವರ್ಷಗಳಲ್ಲಿ ನೆಪೋಲಿಯನ್ ಬೋನಪಾರ್ಟೆ ಅವರು ತಮಗಾಗಿ ಮಾಡಿದ ಟಿಪ್ಪಣಿಗಳಲ್ಲಿ ಯುದ್ಧಭೂಮಿಯಲ್ಲಿ ಸ್ಥಾನಗಳನ್ನು ತೆಗೆದುಕೊಳ್ಳುವ 400ಕ್ಕೂ ಹೆಚ್ಚು ವಿಧಾನಗಳನ್ನು ಬರೆದಿದ್ದರು. ಅವರು ಫ್ರಾನ್ಸ್ನ ಕಾರ್ಸಿಕಾ ದ್ವೀಪದಲ್ಲಿ ತಾನೇ ಆಡಳಿತ ನಡೆಸುತ್ತಿರುವ ನಕ್ಷೆಗಳನ್ನು ಸಹ ತಯಾರಿಸುತ್ತಿದ್ದರು. ಒಂದು ವೇಳೆ ಶತ್ರು ಆಕ್ರಮಣ ಮಾಡಿದರೆ ಯಾವ ರೀತಿಯಲ್ಲಿ ಮತ್ತು ಎಲ್ಲಿ ರಕ್ಷಣೆ ಮಾಡಬೇಕು ಎಂಬುದನ್ನು ಸಹ ಅವರು ವಿವರವಾಗಿ ಚಿತ್ರಿಸುತ್ತಿದ್ದರು. ಅಮೆರಿಕಾದ ದೊಡ್ಡ ಹೋಟೆಲ್ ಸರಪಳಿಯ ಮಾಲೀಕರಾಗಿದ್ದ ಕಾನ್ರಾಡ್ ಹಿಲ್ಟನ್ ಅವರು ಹೋಟೆಲನ್ನು ಖರೀದಿಸುವ ಬಹಳ ಹಿಂದೆಯೇ ತಾನೇ ಹೋಟೆಲ್ ನಡೆಸುತ್ತಿರುವ ಚಿತ್ರವನ್ನು ಆಗಾಗ ಕಲ್ಪಿಸಿಕೊಳ್ಳುತ್ತಿದ್ದರು. ಯಶಸ್ವಿ ಸಾಗಾಣಿಕೆ ಉದ್ಯಮಿ ಹೆನ್ರಿ ಜೆ. ಕೈಸರ್ ಅವರು ಒಂದು ಸಂದರ್ಶನದಲ್ಲಿ ತಮ್ಮ ಪ್ರತಿಯೊಂದು ಸಾಧನೆಯು ವಾಸ್ತವದಲ್ಲಿ ಬರುವ ಮೊದಲು ತಮ್ಮ ಕಲ್ಪನೆಯಲ್ಲಿ ಸಂಪೂರ್ಣಗೊಂಡಿರುತ್ತದೆ ಎಂದು ಹೇಳಿದ್ದರು. The secret ಪುಸ್ತಕದ ಲೇಖಕಿ ರೋಂಡಾ ಬೈರ್ನ್ ಹೇಳುವಂತೆ, ನಿಮ್ಮ ಮನಸ್ಸಿನಲ್ಲಿ ಯಾವುದೇ ಒಂದು ಚಿತ್ರವನ್ನು ದೀರ್ಘಕಾಲದವರೆಗೆ ಇಟ್ಟುಕೊಳ್ಳಿ ಮತ್ತು ನೀವು ಅದರ ಕಡೆಗೆ ಆಕರ್ಷಿತರಾಗುತ್ತೀರಿ. ನೀವು ನಿಮ್ಮನ್ನು ಒಂದು ವಿಫಲ ವ್ಯಕ್ತಿಯೆಂದು ನೋಡಿದರೆ ವಿಫಲವಾಗುವ ಸಾಧ್ಯತೆಯನ್ನು ಹೆಚ್ಚಿಸುತ್ತೀರಿ. ಆದರೆ ನೀವು ನಿಮ್ಮನ್ನು ಯಶಸ್ವಿ ವ್ಯಕ್ತಿಯಂತೆ ಕಲ್ಪಿಸಿಕೊಂಡರೆ ಯಶಸ್ಸಿಗೆ ಕಾರಣವಾಗುವ ವಿಷಯಗಳು ನಿಮ್ಮ ಜೀವನದಲ್ಲಿ ಆಕರ್ಷಿತವಾಗಲು ಪ್ರಾರಂಭಿಸುತ್ತವೆ. ನಿಮ್ಮ ಆತ್ಮಚಿತ್ರಣ ಮತ್ತು ನೀವು ಬಯಸುವ ವ್ಯಕ್ತಿಯ ಚಿತ್ರಣಗಳ ನಡುವೆ ಸೇತುವೆಯಾಗಿರುವುದು ಈ ಕಲ್ಪನಾ ಶಕ್ತಿಯೇ ಆಗಿದೆ. ಭಾಗ 3: ಸುಖವನ್ನು ನೀಡುವ ಅಭ್ಯಾಸಗಳನ್ನು ರೂಢಿಸಿಕೊಳ್ಳುವುದು. ಈಗ ನಾವು ಸುಖವನ್ನು ನೀಡುವ ಹೊಸ ಅಭ್ಯಾಸಗಳನ್ನು ಹೇಗೆ ರೂಢಿಸಿಕೊಳ್ಳುವುದು ಎಂಬುದನ್ನು ತಿಳಿಯಬೇಕು. ಮನುಷ್ಯನು ಮೂಲತಃ ಗುರಿ ಹುಡುಕುವ ಪ್ರಾಣಿ.
ಗೋಲ್ ಸೀಕಿಂಗ್ ಕ್ರಿಯೇಚರ್. ನಾವು ಒಂದು ಉತ್ತಮ ಗುರಿಯತ್ತ ಸಾಗುತ್ತಿರುವಾಗ ಅಥವಾ ನಾವು ಬಯಸಿದ ವಿಷಯವನ್ನು ಪಡೆಯಲು ಪ್ರಯತ್ನಿಸುತ್ತಿರುವಾಗ ಮಾತ್ರ ನಾವು ಸಂತೋಷದಿಂದ ಏನನ್ನಾದರೂ ಮಾಡುತ್ತೇವೆ. ಸಂತೋಷವು ನೈಸರ್ಗಿಕ ಕಾರ್ಯದ ಒಂದು ಭಾಗವಾಗಿದೆ. ಆದ್ದರಿಂದ ನಾವು ಒಂದು ಗುರಿಯನ್ನು ಅರಸುವವರಂತೆ ಕಾರ್ಯನಿರ್ವಹಿಸುತ್ತಿರುವಾಗ ಪರಿಸ್ಥಿತಿ ಏನೇ ಇರಲಿ, ನಾವು ಸಾಕಷ್ಟು ಸಂತೋಷವನ್ನು ಅನುಭವಿಸುತ್ತೇವೆ. ಒಮ್ಮೆ ಲೇಖಕರ ಸ್ನೇಹಿತರೊಬ್ಬರು 2 ಲಕ್ಷ ರೂಪಾಯಿ ನಷ್ಟವಾಗಿ ಬಹಳ ದುಃಖಿತರಾಗಿದ್ದರು. ಆದರೆ ಮತ್ತೊಂದು ಉದಾಹರಣೆಯನ್ನು ಗಮನಿಸಿ. ಥಾಮಸ್ ಎಡಿಸನ್ ಅವರ ಪ್ರಯೋಗಾಲಯವು ಒಮ್ಮೆ ಬೆಂಕಿಗೆ ಆಹುತಿಯಾಗಿ ಏನೂ ಉಳಿದಿರಲಿಲ್ಲ. ದುಃಖಕರ ಸಂಗತಿಯೆಂದರೆ ಅವರಿಗೆ ವಿಮೆ ಸಹ ಇರಲಿಲ್ಲ. ಯಾರೋ ಒಬ್ಬರು ಬಂದು ಈಗ ಎಲ್ಲವೂ ಸುಟ್ಟು ಹೋಗಿದೆ, ಈಗ ನೀವು ಏನು ಮಾಡುತ್ತೀರಿ ಎಂದು ಕೇಳಿದಾಗ ಎಡಿಸನ್ ಅವರು ನಾವು ನಾಳೆ ಬೆಳಿಗ್ಗೆ ಮತ್ತೆ ಪ್ರಾರಂಭಿಸುತ್ತೇವೆ ಎಂದು ಉತ್ತರಿಸಿದರು. ಅವರು ತಮ್ಮ ಧೈರ್ಯವನ್ನು ಉಳಿಸಿಕೊಂಡರು ಮತ್ತು ನಷ್ಟದ ಹೊರತಾಗಿಯೂ ಅವರು ಇನ್ನೂ ಗುರಿ ಆಧಾರಿತರಾಗಿದ್ದರು, ಟಾರ್ಗೆಟ್ ಓರಿಯೆಂಟೆಡ್. ಅವರು ಈ ಸಕಾರಾತ್ಮಕ, ಗುರಿ ಆಧಾರಿತ ಮನಸ್ಥಿತಿಯನ್ನು ಉಳಿಸಿಕೊಂಡಿದ್ದರಿಂದ ಅವರು ದುಃಖಿತರಾಗಲಿಲ್ಲ. ಅಂತಿಮವಾಗಿ ಅವರು ಯಶಸ್ವಿ ವಿಜ್ಞಾನಿ ಮತ್ತು ಉದ್ಯಮಿಯಾದರು. ಸೈಕಾಲಜಿಯನ್ನು ಮಾರ್ಕೆಟಿಂಗ್ ಜಗತ್ತಿನಲ್ಲಿ ಬಳಸಿದವರಲ್ಲಿ ಮೊದಲಿಗರಾದ ಮನಃಶಾಸ್ತ್ರಜ್ಞ ಹ್ಯಾರಿ ಹಾಲಿಂಗ್ವರ್ತ್ ಅವರು ಸಂತೋಷಕ್ಕೆ ಕೇವಲ ಸಮಸ್ಯೆಗಳು ಮಾತ್ರವಲ್ಲ, ಜೊತೆಗೆ ಪರಿಹಾರದ ದಿಕ್ಕಿನಲ್ಲಿ ಕಾರ್ಯಪ್ರವೃತ್ತರಾಗಲು ಮತ್ತು ಕಷ್ಟಗಳನ್ನು ಎದುರಿಸಲು ಸಿದ್ಧವಿರುವ ಒಂದು ಮನಸ್ಥಿತಿಯ ಅಗತ್ಯವಿದೆ ಎಂದು ಹೇಳಿದ್ದಾರೆ. ನಮ್ಮ ಆತ್ಮಚಿತ್ರಣವು ನಮ್ಮ ಅಭ್ಯಾಸಗಳೊಂದಿಗೆ ಒಟ್ಟಿಗೆ ಸಾಗುತ್ತದೆ. ಒಂದನ್ನು ಬದಲಾಯಿಸಿದರೆ ಇನ್ನೊಂದು ಸ್ವಯಂಚಾಲಿತವಾಗಿ ಬದಲಾಗುತ್ತದೆ. ಹೊಸ ಮತ್ತು ಉತ್ತಮ ಅಭ್ಯಾಸಗಳನ್ನು ನಾವು ಪ್ರಜ್ಞಾಪೂರ್ವಕವಾಗಿ ಬೆಳೆಸಿಕೊಂಡಾಗ ನಮ್ಮ ಆತ್ಮಚಿತ್ರಣವು ಹಳೆಯ ಅಭ್ಯಾಸಗಳಿಂದ ಮುಂದೆ ಸಾಗಿ ಹೊಸ ಮಾದರಿಯನ್ನು ಪ್ರವೇಶಿಸುತ್ತದೆ. ಉದಾಹರಣೆಗೆ, ನೀವು ಸಾಮಾನ್ಯವಾಗಿ ನಿಮ್ಮ ಬಲಪಾದದ ಶೂ ಅನ್ನು ಮೊದಲು ಧರಿಸುವ ಅಭ್ಯಾಸವನ್ನು ಹೊಂದಿರಬಹುದು ಅಥವಾ ನಿಮ್ಮ ಎಡಪಾದದ ಶೂ ಅನ್ನು ಮೊದಲು ಧರಿಸುವ ಅಭ್ಯಾಸವನ್ನು ಹೊಂದಿರಬಹುದು. ನೀವು ಯಾವ ಬದಿಯ ಶೂ ಲೇಸನ್ನು ಮೊದಲು ಕಟ್ಟುತ್ತೀರಿ ಎಂಬುದು ಒಂದು ಅಭ್ಯಾಸವಾಗಿರುತ್ತದೆ. ನಾಳೆ ಬೆಳಿಗ್ಗೆ ನೀವು ಮೊದಲು ಬಲಪಾದದ ಶೂವನ್ನೇ ಧರಿಸಬೇಕು ಮತ್ತು ಅದನ್ನು ಮೊದಲು ಕಟ್ಟಬೇಕು ಎಂದು ನಿರ್ಧರಿಸಿ. ಈಗ ಪ್ರಜ್ಞಾಪೂರ್ವಕವಾಗಿ ಈ ನಿರ್ಧಾರವನ್ನು ತೆಗೆದುಕೊಳ್ಳಿ. ಮುಂದಿನ 21 ದಿನಗಳವರೆಗೆ ನೀವು ಮೊದಲು ಬಲಪಾದದ ಶೂವನ್ನು ಧರಿಸುವ ಮೂಲಕ ಒಂದು ಹೊಸ ಅಭ್ಯಾಸವನ್ನು ರೂಢಿಸಿಕೊಳ್ಳಲಿದ್ದೀರಿ. ಪ್ರತಿದಿನ ನಿಮ್ಮ ಶೂ ಲೇಸ್ ಕಟ್ಟುವಾಗ ನಿಮ್ಮಷ್ಟಕ್ಕೆ ನೀವೇ ಹೇಳಿಕೊಳ್ಳಿ, ನಾನು ಈ ದಿನವನ್ನು ಹೊಸ ಮತ್ತು ಉತ್ತಮ ರೀತಿಯಲ್ಲಿ ಪ್ರಾರಂಭಿಸುತ್ತಿದ್ದೇನೆ. ನಂತರ ಇಡೀ ದಿನ ಪ್ರಜ್ಞಾಪೂರ್ವಕವಾಗಿ ಈ ಕೆಳಗಿನ 7 ವಿಷಯಗಳ ಮೇಲೆ ಗಮನಹರಿಸಿ. 1. ನಾನು ಸಾಧ್ಯವಾದಷ್ಟು ಸಂತೋಷದಿಂದ ಇರುತ್ತೇನೆ. 2. ನಾನು ಇತರರೊಂದಿಗೆ ಸ್ವಲ್ಪ ಹೆಚ್ಚು ಸ್ನೇಹಪರನಾಗಿರಲು ಪ್ರಯತ್ನಿಸುತ್ತೇನೆ. 3. ನಾನು ಇತರರ ತಪ್ಪುಗಳು ಮತ್ತು ವೈಫಲ್ಯಗಳ ಮೇಲೆ ಕಡಿಮೆ ಗಮನ ಹರಿಸುತ್ತೇನೆ. ಬದಲಾಗಿ ಅವರ ಉತ್ತಮ ಗುಣಗಳ ಮೇಲೆ ಹೆಚ್ಚು ಹೆಚ್ಚು ಗಮನ ನೀಡುತ್ತೇನೆ. 4. ಸಾಧ್ಯವಾದಷ್ಟು ನಾನು ಬಯಸಿದ ಯಶಸ್ಸಿನ ಕಡೆಗೆ ನನ್ನನ್ನು ಕೊಂಡೊಯ್ಯುವಂತಹ ಕೆಲಸಗಳನ್ನು ಮಾತ್ರ ಮಾಡುತ್ತೇನೆ. 5. ನಾನು ದಿನಕ್ಕೆ ಕನಿಷ್ಠ 3 ಬಾರಿ ಮನಸಾರೆ ನಗಲು ಪ್ರಯತ್ನಿಸುತ್ತೇನೆ. 6.
ಏನಾಗಲಿ, ನಾನು ಸಾಧ್ಯವಾದಷ್ಟು ಶಾಂತಿಯಿಂದ ಮತ್ತು ವಿವೇಕದಿಂದ ಪ್ರತಿಕ್ರಿಯಿಸುತ್ತೇನೆ. 7. ನಾನು ಬದಲಾಯಿಸಲು ಸಾಧ್ಯವಿಲ್ಲದ ವಿಷಯಗಳನ್ನು ಸಂಪೂರ್ಣವಾಗಿ ನಿರ್ಲಕ್ಷಿಸುತ್ತೇನೆ. ಈ ತಂತ್ರವು ತುಂಬಾ ಸರಳವಾಗಿ ಕಂಡರೂ ಈ ರೀತಿಯಲ್ಲಿ ಕಾರ್ಯನಿರ್ವಹಿಸುವುದು, ಭಾವಿಸುವುದು ಮತ್ತು ಯೋಚಿಸುವುದರಿಂದ ನಿಮ್ಮ ಆತ್ಮಚಿತ್ರಣದ ಮೇಲೆ ಅಗಾಧವಾದ ಸಕಾರಾತ್ಮಕ ಪರಿಣಾಮ ಬೀರುತ್ತದೆ. ಆದ್ದರಿಂದ ಮುಂದಿನ 21 ದಿನಗಳವರೆಗೆ ಇದನ್ನು ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಿ. ನೀವು ಕಂಡುಕೊಳ್ಳುವಿರಿ, ನಿಮ್ಮ ಚಿಂತೆಗಳು ಕಡಿಮೆಯಾಗುತ್ತಿವೆ ಮತ್ತು ಸಂತೋಷವು ಹೆಚ್ಚಾಗುತ್ತಿದೆ. ಭಾಗ 4: ಭಾವನಾತ್ಮಕವಾಗಿ ಸದೃಢರಾಗಿರುವುದು. ಇನ್ನು ನಾವು ಭಾವನಾತ್ಮಕವಾಗಿ ಉತ್ತಮ ಸ್ಥಿತಿಯಲ್ಲಿ ಇರುವುದು ಅತ್ಯಗತ್ಯ. ಮನಃಶಾಸ್ತ್ರಜ್ಞ ಬರ್ನಾರ್ಡ್ ಹಾಲೆಂಡ್ ಅವರು 100ಕ್ಕೂ ಹೆಚ್ಚು ಜನರ ಮೇಲೆ ನಡೆಸಿದ ಅಧ್ಯಯನದಲ್ಲಿ ಅಪರಾಧಿಗಳು ತಮಗೆ ಬೇಕಾದಷ್ಟು ಸ್ವಾತಂತ್ರ್ಯವನ್ನು ಬಯಸುತ್ತಾರೆ ಎಂದು ಕಂಡುಕೊಂಡರು. ಅವರು ಅಧಿಕಾರದಲ್ಲಿರುವ ಎಲ್ಲರನ್ನೂ ಹೇಗೆ ದ್ವೇಷಿಸುತ್ತಾರೆ ಮತ್ತು ವಿರೋಧಿಸುತ್ತಾರೆ ಎಂಬುದರ ಬಗ್ಗೆ ಆಗಾಗ್ಗೆ ಹೆಮ್ಮೆಪಡುತ್ತಾರೆ. ಡಾಕ್ಟರ್ ಹಾಲೆಂಡ್ ಹೇಳುತ್ತಾರೆ, ಈ ಕಠಿಣವಾದ ಹೊರಗಿನ ವರ್ತನೆಯ ಕೆಳಗೆ ಮೃದುವಾದ ದುರ್ಬಲ ವ್ಯಕ್ತಿಯು ಅಡಗಿರುತ್ತಾನೆ. ಈ ವ್ಯಕ್ತಿ ಇತರರ ಮೇಲೆ ಅವಲಂಬಿತರಾಗಲು ಬಯಸುತ್ತಾನೆ. ಅವರು ಯಾರೊಂದಿಗೂ ನಿಕಟವಾಗಿ ಬೆರೆಯಲು ಬಯಸುವುದಿಲ್ಲ, ಏಕೆಂದರೆ ಅವರಿಗೆ ಯಾರ ಮೇಲೂ ವಿಶ್ವಾಸ ಇರುವುದಿಲ್ಲ. ಹಿಂದೆ ಕೆಲವೊಮ್ಮೆ ಅವರು ನಿಕಟ ಸಂಬಂಧಿಕರಿಂದ ವಂಚನೆಗೊಳಗಾಗಿರಬಹುದು. ಆದ್ದರಿಂದ ಮತ್ತೆ ಯಾರೊಂದಿಗಾದರೂ ಅಷ್ಟೊಂದು ನಿಕಟವಾಗಲು ಅವರು ಧೈರ್ಯ ಮಾಡುವುದಿಲ್ಲ. ಈ ಭಾವನಾತ್ಮಕ ಭಯದ ಕಾರಣದಿಂದಾಗಿ ಅವರು ದೂರದಿಂದಲೇ ಇತರರ ಬಗ್ಗೆ ಅಭಿಪ್ರಾಯಗಳನ್ನು ರಚಿಸುತ್ತಾ ಇರುತ್ತಾರೆ. ಅವರು ಯಾವಾಗಲೂ ತಮ್ಮನ್ನು ತಾವು ರಕ್ಷಿಸಿಕೊಳ್ಳುತ್ತಾರೆ. ಯಾರಾದರೂ ಅವರನ್ನು ತಿರಸ್ಕರಿಸುವ ನೋವನ್ನು ಮತ್ತೆ ಅನುಭವಿಸುವುದನ್ನು ತಡೆಯಲು ಅವರು ಮೊದಲೇ ಏನಾದರೂ ಮಾಡಿ ಎದುರಿಗಿರುವ ವ್ಯಕ್ತಿ ತಮ್ಮ ಹತ್ತಿರ ಬರದಂತೆ ದೂರ ತಳ್ಳುತ್ತಾರೆ. ಆದರೆ ಅರಿಯದೆ ಈ ರೀತಿ ವರ್ತಿಸುವುದರಿಂದ ಅವರು ನಿಜವಾಗಿಯೂ ಪ್ರೀತಿಸುವ ಮತ್ತು ಸಹಾಯ ಮಾಡಲು ಬಯಸುವ ಜನರನ್ನು ತಮ್ಮಿಂದ ದೂರ ಮಾಡಿಕೊಳ್ಳುತ್ತಾರೆ. ಭಾವನಾತ್ಮಕವಾಗಿ ಭಯಭೀತರಾದ ವ್ಯಕ್ತಿಯ ಮನಸ್ಸಿನಲ್ಲಿ ಕೇವಲ ತಾನು ಅನಪೇಕ್ಷಿತ ಮತ್ತು ನಿಷ್ಪ್ರಯೋಜಕ ವ್ಯಕ್ತಿ ಎಂಬ ಆತ್ಮಚಿತ್ರಣ ಮಾತ್ರ ಇರುವುದಿಲ್ಲ. ಬದಲಿಗೆ ಅವರು ಪ್ರಪಂಚವನ್ನೇ ಒಂದು ಶತ್ರುವಿನಂತೆ ಗ್ರಹಿಸುತ್ತಾರೆ. ಪ್ರಪಂಚದೊಂದಿಗೆ ಅವರ ಮೊದಲ ಸಂಬಂಧವೇ ದ್ವೇಷಮಯವಾಗಿರುತ್ತದೆ. ಇತರ ಜನರೊಂದಿಗೆ ಅವರ ವರ್ತನೆಯು ಏನನ್ನಾದರೂ ನೀಡುವುದು, ಅವರನ್ನು ಸ್ವೀಕರಿಸುವುದು, ಬೆಂಬಲಿಸುವುದು, ಒಟ್ಟಾಗಿ ಕೆಲಸ ಮಾಡುವುದು ಮತ್ತು ಸಂತೋಷಪಡಿಸುವುದರ ಮೇಲೆ ಆಧಾರಿತವಾಗಿರುವುದಿಲ್ಲ. ಬದಲಾಗಿ ಅವರ ಮೇಲೆ ನಿಯಂತ್ರಣ ಸಾಧಿಸುವುದು ಮತ್ತು ಪೈಪೋಟಿ ಮಾಡುವುದರ ಆಧಾರದ ಮೇಲೆ ಇರುತ್ತದೆ. ಈ ಕಾರಣದಿಂದ ಅವರು ಇತರರಿಗಾಗಿ ನಿಸ್ವಾರ್ಥವಾಗಿ ಏನನ್ನೂ ಮಾಡಲು ಸಾಧ್ಯವಾಗುವುದಿಲ್ಲ ಮತ್ತು ತಮ್ಮ ಸ್ವಂತಕ್ಕಾಗಿಯೂ ಏನನ್ನೂ ಮಾಡಿಕೊಳ್ಳಲು ಸಾಧ್ಯವಾಗುವುದಿಲ್ಲ. ಇದರ ಪರಿಣಾಮವಾಗಿ ಅವರು ಅಂತಿಮವಾಗಿ ಕೋಪಿಷ್ಠರು ಮತ್ತು ಏಕಾಂಗಿಗಳಾಗಿ ಉಳಿಯುತ್ತಾರೆ. ಕ್ರಮೇಣ ಈ ಭಾವನಾತ್ಮಕ ಭಯವು ಒಂದು ಕೆಟ್ಟ ಆತ್ಮಚಿತ್ರಣವನ್ನು ಸೃಷ್ಟಿಸಲು ಪ್ರಾರಂಭಿಸುತ್ತದೆ. ಆಗ ನಾವು ಜನರೊಂದಿಗೆ ಬೆರೆಯುವ ಬದಲು ನಮ್ಮದೇ ಅಹಂಕಾರದಲ್ಲಿ ಬದುಕಲು ಪ್ರಾರಂಭಿಸುತ್ತೇವೆ. ಈ ಮನಸ್ಥಿತಿಯು ನಾವು ಕೆಟ್ಟ ಆತ್ಮಚಿತ್ರಣದ ಕಡೆಗೆ ಸಾಗಲು ಕಾರಣವಾಗುತ್ತದೆ, ಅಂದರೆ ಬೇರೆಯವರು ನಮ್ಮನ್ನು ಇಷ್ಟಪಡುವುದಿಲ್ಲ ಎಂಬ ಭಾವನೆ ಮೂಡಿಸುತ್ತದೆ. ಇದಲ್ಲದೆ ಭಾವನಾತ್ಮಕ ಭಯವು ನಿಮ್ಮನ್ನು ಸೃಜನಾತ್ಮಕ ಕೆಲಸಗಳನ್ನು ಮಾಡದಂತೆ ತಡೆಯುತ್ತದೆ. ಭಾವನಾತ್ಮಕವಾಗಿ ಬಲಶಾಲಿಗಳಾಗಿರುವ ಜನರಂತೆ ನೀವು ಬದುಕಬೇಕು.
ಭಾವನಾತ್ಮಕವಾಗಿ ಬಲಶಾಲಿಗಳಲ್ಲಿ ಈ ಕೆಳಗಿನ ಅಭ್ಯಾಸಗಳು ಇರುತ್ತವೆ. 1. ಅವರು ತಮ್ಮ ನೆಚ್ಚಿನ ಕೆಲಸಗಳನ್ನು ಮಾಡಲು ಮತ್ತು ಇಷ್ಟಪಡುವ ಜನರೊಂದಿಗೆ ಉತ್ತಮವಾಗಿ ಇರಲು ತಮಗೆ ಸಾಧ್ಯವಿದೆ ಎಂದು ನಂಬುತ್ತಾರೆ. 2. ಅವರು ಹೇಗಿದ್ದಾರೋ ಹಾಗೆಯೇ ತಮ್ಮನ್ನು ಸ್ವೀಕರಿಸುತ್ತಾರೆ ಮತ್ತು ಉತ್ತಮವೆಂದು ಪರಿಗಣಿಸುತ್ತಾರೆ. 3. ಅವರು ಇತರರೊಂದಿಗೆ ಒಗ್ಗಟ್ಟಿನಲ್ಲಿ ಇರುವ ಭಾವನೆಯನ್ನು ಹೊಂದಿರುತ್ತಾರೆ. 4. ಅವರು ತಮ್ಮ ಕ್ಷೇತ್ರದಲ್ಲಿ ಹೆಚ್ಚಿನ ಜ್ಞಾನ ಮತ್ತು ಕೌಶಲ್ಯಗಳನ್ನು ಗಳಿಸುವುದರ ಮೇಲೆ ಹೆಚ್ಚು ಗಮನ ಹರಿಸುತ್ತಾರೆ. ಇದರಿಂದ ಅವರ ಅವಲಂಬನೆಯು ಇತರರ ಮೇಲೆ ಇರುವುದಿಲ್ಲ, ಬದಲಾಗಿ ತಮ್ಮ ಮೇಲೆಯೇ ಇರುತ್ತದೆ. ಈ ಭಾವನಾತ್ಮಕ ಭಯ ಮತ್ತು ದುಃಖದಿಂದ ಹೊರಬರಲು ನೀವು ಈ ಕೆಳಗಿನ ವಿಧಾನಗಳನ್ನು ಬಳಸಬಹುದು. 1. ಸ್ವಾವಲಂಬಿ ಮತ್ತು ಜವಾಬ್ದಾರಿಯುತ ವ್ಯಕ್ತಿಯಾಗಿರಿ. ಸ್ವಾವಲಂಬನೆ ಅಥವಾ ಸ್ವಯಂ ಜವಾಬ್ದಾರಿ ತೆಗೆದುಕೊಳ್ಳುವ ಅಭ್ಯಾಸವು ಕಡಿಮೆ ಇರುವ ಅಥವಾ ಇಲ್ಲವೇ ಇಲ್ಲದ ವ್ಯಕ್ತಿ ಭಾವನಾತ್ಮಕವಾಗಿ ಇತರರ ಮೇಲೆ ಅವಲಂಬಿತರಾಗಿರುತ್ತಾರೆ. ಇಂತಹ ವ್ಯಕ್ತಿಗಳು ತಾವು ಭಾವನಾತ್ಮಕವಾಗಿ ಚೆನ್ನಾಗಿರಲು ಇತರರು ಕಾರಣರಾಗುತ್ತಾರೆ ಎಂದು ನಿರೀಕ್ಷಿಸುತ್ತಾರೆ. ಆದರೆ ಇಂತಹ ವ್ಯಕ್ತಿಗಳು ಬಹಳ ಬೇಗ ನೋಯುತ್ತಾರೆ. ಪ್ರತಿಯೊಬ್ಬ ವ್ಯಕ್ತಿಯೂ ಪ್ರೀತಿ ಮತ್ತು ಆರೈಕೆಯನ್ನು ಬಯಸುತ್ತಾನೆ. ಸ್ವಾವಲಂಬಿ ವ್ಯಕ್ತಿಗೂ ಪ್ರೀತಿಯ ಅಗತ್ಯವಿರುತ್ತದೆ. ಆದರೆ ಅವರ ಗಮನವು ಪ್ರೀತಿಯನ್ನು ಪಡೆಯುವುದರ ಮೇಲೆ ಎಷ್ಟು ಇರುತ್ತದೆಯೋ ಅಷ್ಟೇ ಪ್ರೀತಿಯನ್ನು ನೀಡುವುದರ ಮೇಲೂ ಇರುತ್ತದೆ. ನೀವು ಪ್ರತಿಯೊಬ್ಬರೂ ನಿಮ್ಮನ್ನು ಪ್ರೀತಿಸುತ್ತಾರೆ ಎಂದು ನಿರೀಕ್ಷಿಸಬಾರದು. ಬದಲಿಗೆ ನೀವು ಎಷ್ಟೇ ಉತ್ತಮರಾಗಿದ್ದರೂ ಕೆಲವರು ನಿಮ್ಮನ್ನು ಇಷ್ಟಪಡುತ್ತಾರೆ ಮತ್ತು ಕೆಲವರು ಇಷ್ಟಪಡುವುದಿಲ್ಲ ಎಂಬ ವಾಸ್ತವವನ್ನು ಒಪ್ಪಿಕೊಳ್ಳಬೇಕು. ನಿಮ್ಮ ಜೀವನದ ಜವಾಬ್ದಾರಿಯನ್ನು ನೀವೇ ತೆಗೆದುಕೊಳ್ಳಿ. ನಿಮ್ಮನ್ನು ನೀವು ಸಮಸ್ಯೆಗಳಿಗೆ ಚಿಂತಿಸುವ ವ್ಯಕ್ತಿಯಂತೆ ನೋಡಬೇಡಿ. ಬದಲಿಗೆ ಆ ಸಮಸ್ಯೆಗಳನ್ನು ಸರಿಪಡಿಸಲು ಕಾರ್ಯಪ್ರವೃತ್ತರಾಗುವ, ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಮತ್ತು ಇತರರಿಗೆ ಪ್ರೀತಿ ಮತ್ತು ಬೆಂಬಲವನ್ನು ನೀಡುವ ವ್ಯಕ್ತಿಯಂತೆ ನೋಡಿ. ನೀವು ಬಯಸಿದ್ದನ್ನು ಪಡೆಯಲು ಪ್ರಯತ್ನಿಸುವ ವ್ಯಕ್ತಿಯಂತೆ ನಿಮ್ಮನ್ನು ನೋಡಿ. ಕೆಲವರು ಜೀವನದಲ್ಲಿ ಎಲ್ಲಾ ಒಳ್ಳೆಯ ವಿಷಯಗಳು ತಂತಾನೇ ಸಿಗಲಿ ಎಂದು ಕಾಯುತ್ತಾರೆ. ಅಂದರೆ ಅವರು ನಿಷ್ಕ್ರಿಯ ಅವಲಂಬಿತರಾಗಿ ಕುಳಿತಿರುತ್ತಾರೆ. ಈ ನಿಷ್ಕ್ರಿಯ ಅವಲಂಬಿತ ಮನಸ್ಥಿತಿಯ ವ್ಯಕ್ತಿಯು ತನ್ನ ಜೀವನವನ್ನು ಇತರ ಜನರು ಮತ್ತು ಪರಿಸ್ಥಿತಿಗಳಿಗೆ ಒಪ್ಪಿಸುತ್ತಾನೆ. ಆತನು ತಾನು ಮಾಡಬೇಕಾದ್ದನ್ನು ಮಾಡಿದ್ದೇನೆ, ಈಗ ಇತರರು ನನಗೆ ಗೌರವ, ಪ್ರಶಂಸೆ ಮತ್ತು ಪ್ರೀತಿಯ ಋಣಿಗಳಾಗಿದ್ದಾರೆ ಎಂದು ಭಾವಿಸುತ್ತಾನೆ. ಅವರು ಇತರ ಜನರ ಮೇಲೆ ಅನಗತ್ಯ ಬೇಡಿಕೆಗಳು ಮತ್ತು ಹಕ್ಕುಗಳನ್ನು ಮಂಡಿಸುತ್ತಾರೆ ಮತ್ತು ಆ ಬೇಡಿಕೆಗಳು ಪೂರೈಸದಿದ್ದಾಗ ಅವರು ಮೋಸ ಹೋದವರು, ಬಲಿಪಶುಗಳು ಮತ್ತು ಭಾವನಾತ್ಮಕವಾಗಿ ನೋಯ್ದವರು ಎಂದು ಭಾವಿಸುತ್ತಾರೆ. ಆದರೆ ವಾಸ್ತವದಲ್ಲಿ ಇದು ಸಾಧ್ಯವಿಲ್ಲ. ಈ ಅಸಾಧ್ಯವಾದ ಭಾವನೆಯನ್ನು ಪಡೆಯುವ ಪ್ರಯತ್ನದಲ್ಲಿ ಅವರು ತಮ್ಮನ್ನು ತಾವು ಭಾವನಾತ್ಮಕವಾಗಿ ನೋಯಿಸಿಕೊಳ್ಳಲು ಅವಕಾಶ ನೀಡುತ್ತಿದ್ದಾರೆ. ಆದ್ದರಿಂದ ನಿಮ್ಮ ಜೀವನ ಮತ್ತು ಭಾವನಾತ್ಮಕ ಅಗತ್ಯಗಳ ಜವಾಬ್ದಾರಿಯನ್ನು ನೀವೇ ತೆಗೆದುಕೊಳ್ಳಿ. ಇತರರಿಗೆ ಬೆಂಬಲ, ಪ್ರೀತಿ, ಸ್ವೀಕಾರ ಮತ್ತು ತಿಳುವಳಿಕೆಯನ್ನು ನೀಡಲು ಪ್ರಯತ್ನಿಸಿ. ಆಗ ಈ ಎಲ್ಲವೂ ನಿಮಗೆ ಮರಳಿ ಬರುತ್ತಿರುವುದನ್ನು ನೀವು ಕಾಣುತ್ತೀರಿ. 2. ಭಾವನಾತ್ಮಕ ದುಃಖಗಳಿಂದ ದೂರವಿರಿ. ಒಮ್ಮೆ ಒಬ್ಬ ಗ್ರಾಹಕರು ಲೇಖಕರನ್ನು ಕೇಳಿದರು, ನಮಗೆ ಗಾಯವಾದಾಗ ಅಥವಾ ಎಲ್ಲಾದರೂ ಕಟ್ ಆದಾಗ ನಮ್ಮ ದೇಹದಲ್ಲಿ ಆ ಗಾಯದ ಗುರುತು ಉಂಟಾಗುವುದು ನೈಸರ್ಗಿಕ ಮತ್ತು ಸ್ವಯಂಚಾಲಿತ ಪ್ರಕ್ರಿಯೆಯಾದರೆ, ಪ್ಲಾಸ್ಟಿಕ್ ಸರ್ಜನ್ ಶಸ್ತ್ರಚಿಕಿತ್ಸೆಗಾಗಿ ಕತ್ತರಿಸಿದಾಗ ಆ ರೀತಿಯ ಗುರುತು ಏಕೆ ಉಳಿಯುವುದಿಲ್ಲ? ಇದಕ್ಕೆ ಉತ್ತರ ಹೀಗಿದೆ. ನಿಮಗೆ ಇದ್ದಕ್ಕಿದ್ದಂತೆ ಗಾಯವಾದಾಗ ಮತ್ತು ಅದು ತಂತಾನೇ ಗುಣವಾದಾಗ ಗುರುತು ಉಳಿಯಲು ಕಾರಣವೇನೆಂದರೆ, ಗಾಯವಾದಾಗ ಮತ್ತು ಅದರ ನಂತರವೂ ಆ ಗಾಯದ ಒಳಗೆ ಒತ್ತಡ ಅಥವಾ ಆತಂಕವಿರುತ್ತದೆ. ಈ ಒತ್ತಡವು ಗಾಯದ ಕೆಳಗಿನ ಚರ್ಮವನ್ನು ತನ್ನ ಕಡೆಗೆ ಹಿಗ್ಗಿಸುತ್ತದೆ. ಇದರಿಂದ ಗಾಯವು ಗುಣವಾಗುತ್ತದೆಯಾದರೂ ಅದರ ಒಂದು ವಕ್ರವಾದ ಅಸಮವಾದ ಗುರುತು ಉಳಿದುಬಿಡುತ್ತದೆ. ಆದರೆ ಒಬ್ಬ ಪ್ಲಾಸ್ಟಿಕ್ ಸರ್ಜನ್ ಶಸ್ತ್ರಚಿಕಿತ್ಸೆಯನ್ನು ಮಾಡಿದಾಗ ಅವರು ಕೇವಲ ಹೊಲಿಗೆಗಳ ಮೂಲಕ ಚರ್ಮವನ್ನು ಒಟ್ಟಿಗೆ ಎಳೆಯುವುದು ಮಾತ್ರವಲ್ಲದೆ ಯಾವುದೇ ಒತ್ತಡ ಇರದಂತೆ ಚರ್ಮದ ಕೆಳಗಿನ ಮಾಂಸವನ್ನು ಸ್ವಲ್ಪ ಮಟ್ಟಿಗೆ ಕತ್ತರಿಸುತ್ತಾರೆ. ಆದ್ದರಿಂದ ಕತ್ತರಿಸಿದ ಜಾಗವು ಸುಲಭವಾಗಿ ಗುಣವಾಗುತ್ತದೆ ಮತ್ತು ಯಾವುದೇ ವಕ್ರವಾದ ಗುರುತು ಉಳಿಯುವುದಿಲ್ಲ. ಅಲ್ಲಿ ಕೇವಲ ಒಂದು ಸಣ್ಣ ಗುರುತು ಮಾತ್ರ ಇರುತ್ತದೆ. ಭಾವನಾತ್ಮಕ ನೋವಿನ ವಿಚಾರದಲ್ಲೂ ಇದೇ ಸತ್ಯ. ನೀವು ಏನನ್ನಾದರೂ ಕುರಿತು ಆಂತರಿಕವಾಗಿ ಒತ್ತಡದಲ್ಲಿ ಸ್ಟ್ರೆಸ್ ಇದ್ದರೆ ಅದರ ಮುಂದೆ ಭಾವನಾತ್ಮಕ ನೋವು ಹೆಚ್ಚಾಗುತ್ತದೆ. ಆದರೆ ನೀವು ಆಂತರಿಕವಾಗಿ ಶಾಂತವಾಗಿದ್ದರೆ ಮತ್ತು ಚೆನ್ನಾಗಿ ಭಾವಿಸುತ್ತಿದ್ದರೆ ಆ ವಿಷಯ ನಿಮ್ಮ ಮುಂದೆ ಬಂದರೂ ಸಹ ನೀವು ಸಾಮಾನ್ಯವಾಗಿ ಭಾವಿಸುತ್ತೀರಿ. ನೀವು ಹತಾಶೆಯಲ್ಲಿ, ಭಯದಲ್ಲಿ, ಕೋಪದಲ್ಲಿ ಅಥವಾ ಖಿನ್ನತೆಯಿಂದ ಒತ್ತಡವನ್ನು ಅನುಭವಿಸುತ್ತಿರುವಾಗ ನಿಮ್ಮ ಭಾವನೆಗಳನ್ನು ನೋಯಿಸುವುದು ಅಥವಾ ಕೋಪಗೊಳ್ಳುವುದು ಎಷ್ಟು ಸುಲಭ ಎಂಬುದನ್ನು ನೀವು ಎಂದಾದರೂ ಗಮನಿಸಿದ್ದೀರಾ? ಸಾಮಾನ್ಯವಾಗಿ ಒಬ್ಬ ಸ್ನೇಹಿತ ಬಂದು ತಮಾಷೆಯಾಗಿ ಏನಾದರೂ ಮಾತನಾಡಿದರೆ 10ರಲ್ಲಿ 9 ಬಾರಿ ನಾವು ನಗುತ್ತೇವೆ ಮತ್ತು ಅದನ್ನು ತಮಾಷೆ ಎಂದು ಅರ್ಥಮಾಡಿಕೊಳ್ಳುತ್ತೇವೆ. ನಾವು ಅದರ ಬಗ್ಗೆ ಹೆಚ್ಚು ಯೋಚಿಸುವುದಿಲ್ಲ ಮತ್ತು ಪ್ರತಿಯಾಗಿ ಉತ್ತಮ ಭಾವನೆಯೊಂದಿಗೆ ಆ ತಮಾಷೆಯಲ್ಲಿ ಪಾಲ್ಗೊಳ್ಳುತ್ತೇವೆ. ಆದರೆ ಒತ್ತಡದ ದಿನಗಳಲ್ಲಿ ಅದೇ ತಮಾಷೆಯಿಂದ ನಾವು ಆತ್ಮಸಂದೇಹ, ಅಸುರಕ್ಷತೆ ಮತ್ತು ಚಿಂತೆಯನ್ನು ಪ್ರಾರಂಭಿಸುತ್ತೇವೆ. ಅದೇ ತಮಾಷೆಯ ವಿಷಯವನ್ನು ತಪ್ಪಾಗಿ ತೆಗೆದುಕೊಂಡು ನೋಯುತ್ತೇವೆ. ಈ ರೀತಿ ಭಾವನಾತ್ಮಕ ನೋವು ರೂಪುಗೊಳ್ಳಲು ಪ್ರಾರಂಭಿಸುತ್ತದೆ. ಈ ಸರಳ ಉದಾಹರಣೆಯು ಒಂದು ವಿಷಯವನ್ನು ಚೆನ್ನಾಗಿ ವಿವರಿಸುತ್ತದೆ. ನಾವು ಭಾವನಾತ್ಮಕವಾಗಿ ಚೆನ್ನಾಗಿ ಅಥವಾ ಕೆಟ್ಟದಾಗಿ ಭಾವಿಸುವುದು ಇತರರ ಮಾತುಗಳಿಂದಲ್ಲ, ಬದಲಾಗಿ ನಮ್ಮ ಮನಸ್ಥಿತಿ ಮತ್ತು ಪ್ರತಿಕ್ರಿಯೆಯಿಂದಲೇ ಹೀಗೆ ಆಗುತ್ತದೆ. ಭಾಗ 5: ಸಮಸ್ಯೆಗಳನ್ನು ಅವಕಾಶಗಳಾಗಿ ಪರಿವರ್ತಿಸುವುದು. ಕಷ್ಟಕರ ಪರಿಸ್ಥಿತಿಯಲ್ಲಿ ಉತ್ತಮವಾಗಿ ಕಾರ್ಯನಿರ್ವಹಿಸುವ ಮೂಲಕ ಅದನ್ನು ಒಂದು ಅವಕಾಶವಾಗಿ ಪರಿವರ್ತಿಸಲು ಈ ವಿಧಾನಗಳನ್ನು ಅಳವಡಿಸಿಕೊಳ್ಳಬಹುದು. 1. ನಿಮ್ಮ ಗುರಿಯ ಮೇಲೆ ಗಮನವಿಡಿ. 2. ಪರಿಸ್ಥಿತಿಯ ವಾಸ್ತವವನ್ನು ಅರ್ಥಮಾಡಿಕೊಳ್ಳಿ. 1. ನಿಮ್ಮ ಗುರಿಯ ಮೇಲೆ ಗಮನವಿಡಿ. ಕಷ್ಟದ ಸಮಯದಲ್ಲಿಯೂ ನೀವು ಗುರಿ ಆಧಾರಿತರಾಗಿ ಉಳಿಯಬೇಕು. ನಿಮ್ಮ ಗಮನವನ್ನು ಸಕಾರಾತ್ಮಕ ಗುರಿಯ ಮೇಲೆ ಇರಿಸಿಕೊಳ್ಳಿ. ಕಷ್ಟಕರ ಪರಿಸ್ಥಿತಿಯಿಂದ ಓಡಿಹೋಗುವುದು, ಅಡಗಿಕೊಳ್ಳುವುದು ಅಥವಾ ತಪ್ಪಿಸಿಕೊಳ್ಳುವುದರತ್ತ ನಿಮ್ಮ ಗಮನವನ್ನು ಬೇರೆಡೆಗೆ ತಿರುಗಿಸಬೇಡಿ. ವಿಲಿಯಂ ಜೇಮ್ಸ್ ಹೇಳುವಂತೆ, ಕಷ್ಟದ ಸಮಯದಲ್ಲಿ ಯಶಸ್ವಿ ಜನರ ವರ್ತನೆ ಭಯಪಡುವುದು ಅಥವಾ ಓಡಿಹೋಗುವುದರ ಬದಲಿಗೆ ಅದನ್ನು ಎದುರಿಸುವುದಾಗಿದೆ. ನೀವು ಹೀಗೆ ಮಾಡಲು ಸಾಧ್ಯವಾದರೆ ಕಷ್ಟದ ಸಮಯವೇ ಸ್ವತಃ ಒಂದು ಪ್ರೇರಣೆಯಂತೆ ಕೆಲಸ ಮಾಡಲು ಪ್ರಾರಂಭಿಸುತ್ತದೆ.
ಇದು ನಿಮ್ಮ ಗುರಿಯನ್ನು ಪೂರ್ಣಗೊಳಿಸಲು ಸಹಾಯ ಮಾಡಲು ಹೆಚ್ಚುವರಿ ಶಕ್ತಿಯನ್ನು ನೀಡುತ್ತದೆ. ಈ ಸಮಯದಲ್ಲಿ ನಮ್ಮೊಳಗೆ ಒಂದು ಬಲವಾದ ಭಾವನೆ ಇರುತ್ತದೆ ಮತ್ತು ಅದುವೇ ಉತ್ಸಾಹ, ಎಕ್ಸೈಟ್ಮೆಂಟ್. ಈ ಉತ್ಸಾಹವು ನಮ್ಮ ಭಯ, ಕೋಪ ಅಥವಾ ಧೈರ್ಯದ ರೂಪದಲ್ಲಿ ವ್ಯಕ್ತವಾಗುತ್ತದೆ. ಈಗ ಅದನ್ನು ನೀವು ಯಾವ ದಿಕ್ಕಿನಲ್ಲಿ ತಿರುಗಿಸುತ್ತೀರಿ ಎಂಬುದು ನಿಮಗೆ ಬಿಟ್ಟಿದ್ದು. ಈ ಶಕ್ತಿಯು ಯಾವ ದಿಕ್ಕಿನಲ್ಲಿ ಹರಿಯುತ್ತದೆಯೋ ನಾವು ಅದೇ ರೀತಿಯ ಕ್ರಮಗಳನ್ನು ತೆಗೆದುಕೊಳ್ಳಲು ಪ್ರಾರಂಭಿಸುತ್ತೇವೆ ಮತ್ತು ಫಲಿತಾಂಶಗಳು ಸಹ ಅದಕ್ಕೆ ಅನುಗುಣವಾಗಿ ದೊರೆಯುತ್ತವೆ. ನಿಮ್ಮ ಮನಸ್ಸಿನಲ್ಲಿ ಯಶಸ್ವಿಯಾಗಲು ನೀವು ಸಿದ್ಧರಿದ್ದೀರಾ ಅಥವಾ ಕಷ್ಟಗಳಿಗೆ ಶರಣಾಗಲು ಸಿದ್ಧರಿದ್ದೀರಾ ಎಂಬುದರ ಮೇಲೆ ಇದು ಅವಲಂಬಿತವಾಗಿರುತ್ತದೆ. ನೀವು ಇದರಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ. ನೀವು ಇದನ್ನು ನಿಮ್ಮ ಲಾಭಕ್ಕಾಗಿ ಬಳಸಬೇಕು ಅಥವಾ ಇದು ನಿಮ್ಮ ಲಾಭವನ್ನು ಪಡೆದುಕೊಳ್ಳುತ್ತದೆ. ನಿಮ್ಮ ಉದ್ದೇಶ ಅಥವಾ ನಿಮ್ಮ ಮನಸ್ಥಿತಿಯು ಗುರಿ ಆಧಾರಿತವಾಗಿದ್ದರೆ ಮತ್ತು ಮುಂದುವರಿಯುವುದಾಗಿದ್ದರೆ, ಆ ಕಷ್ಟದಿಂದ ಹೆಚ್ಚಿನ ಪ್ರಯೋಜನವನ್ನು ಪಡೆದುಕೊಳ್ಳುವುದು ಮತ್ತು ಜಯ ಸಾಧಿಸುವುದಾಗಿದ್ದರೆ, ಸಮಸ್ಯೆಯ ಹೊರತಾಗಿಯೂ ಆ ಅವಕಾಶವನ್ನು ಪಡೆಯುವ ಉತ್ಸಾಹವು ನಿಮಗೆ ಮುಂದುವರಿಯಲು ಹೆಚ್ಚಿನ ಧೈರ್ಯ ಮತ್ತು ಶಕ್ತಿಯನ್ನು ನೀಡುತ್ತದೆ. ಆದರೆ ನೀವು ನಿಮ್ಮ ಮುಖ್ಯ ಗುರಿಯನ್ನು ಮರೆತುಬಿಟ್ಟರೆ ಮತ್ತು ನಿಮ್ಮ ಉದ್ದೇಶವು ದಾರಿಯಲ್ಲಿ ಬಂದ ತೊಂದರೆಗಳಿಂದ ಓಡಿಹೋಗುವುದು ಮತ್ತು ಹೇಗಾದರೂ ಮಾಡಿ ಅದನ್ನು ತಪ್ಪಿಸಿಕೊಳ್ಳುವುದು ಮಾತ್ರವಾದರೆ, ಆಗ ಓಡಿಹೋಗುವ ಭಾವನೆಯು ಒಂದು ಅಭ್ಯಾಸವಾಗಿ ಬಿಡುತ್ತದೆ. 2. ಪರಿಸ್ಥಿತಿಯ ವಾಸ್ತವವನ್ನು ಅರ್ಥಮಾಡಿಕೊಳ್ಳಿ. ಅತ್ಯಂತ ಕೆಟ್ಟದ್ದೇನಾಗಬಹುದು ಎಂದು ಯೋಚಿಸಿ. ಅನೇಕ ಜನರಿಗೆ ಕಷ್ಟದ ಸಮಯದಲ್ಲಿ ನಷ್ಟವನ್ನು ದೊಡ್ಡದಾಗಿ ನೋಡುವ ಅಭ್ಯಾಸವಿರುತ್ತದೆ. ಈ ಮನಸ್ಥಿತಿಯಲ್ಲಿ ಪರಿಸ್ಥಿತಿ ನಿಜವಾಗಿಯೂ ಹೇಗಿದೆ ಎಂಬುದನ್ನು ನೋಡಲು ನಾವು ಪ್ರಯತ್ನಿಸುವುದಿಲ್ಲ. ಬದಲಾಗಿ ಪ್ರತಿ ಸಾಮಾನ್ಯ ಸವಾಲನ್ನು ಜೀವನ ಅಥವಾ ಮರಣದ ಸಮಸ್ಯೆಯೆಂದು ಭಾವಿಸಿ ಯೋಚಿಸದೆ ಪ್ರತಿಕ್ರಿಯಿಸಲು ಪ್ರಾರಂಭಿಸುತ್ತೇವೆ. ಇಂತಹ ಸಂದರ್ಭದಲ್ಲಿ ಕೆಟ್ಟದ್ದೇನು ಸಂಭವಿಸಬಹುದು ಎಂದು ನೋಡಿ. ಈ ಕೆಟ್ಟ ಸಂಭವನೀಯ ಪರಿಸ್ಥಿತಿಯನ್ನು ಯೋಚಿಸಿದ ನಂತರ ಅದನ್ನು ಎದುರಿಸಿ. ಅಂತಿಮವಾಗಿ ಇದು ಅಷ್ಟು ಭಯಾನಕ ಸಮಸ್ಯೆಯಲ್ಲ, ಇಂತಹ ವಿಷಯಗಳು ಜೀವನದಲ್ಲಿ ನಡೆಯುತ್ತಲೇ ಇರುತ್ತವೆ ಎಂದು ಯೋಚಿಸಲು ನಿಮಗೆ ನೀವೇ ಬಲವಾದ ಕಾರಣಗಳನ್ನು ನೀಡಿ. ನೀವು ಕೆಲವು ಸಮಯದವರೆಗೆ ನಿರಂತರವಾಗಿ ಕೆಟ್ಟ ಸಾಧ್ಯತೆಯ ಮೇಲೆ ಗಮನ ಹರಿಸುತ್ತಾ ಹೋದರೆ ಮತ್ತು ನಿಜವಾದ ವಿಶ್ವಾಸದಿಂದ ನಿಮ್ಮಷ್ಟಕ್ಕೆ ನೀವೇ ಹೇಳಿಕೊಂಡರೆ, ಅಂತಿಮವಾಗಿ ಇದು ಯಾವುದೇ ನಿರ್ದಿಷ್ಟ ವ್ಯತ್ಯಾಸವನ್ನು ಮಾಡುವುದಿಲ್ಲ. ಆಗ ನಿಮ್ಮ ಆತಂಕವು ತನ್ನಿಂತಾನೇ ಗಮನಾರ್ಹವಾಗಿ ಕಡಿಮೆಯಾಗಿರುವುದನ್ನು ನೀವು ಕಂಡುಕೊಳ್ಳುತ್ತೀರಿ. ಒಂದೇ ಬಾರಿಗೆ ಈ ರೀತಿ ಅನಿಸದಿದ್ದರೆ ಮತ್ತೆ ಮಾಡಿ ಮತ್ತು ಪುನಃ ಪುನಃ ಮಾಡುತ್ತಾ ಹೋಗಿ. ಅಂತಿಮವಾಗಿ ನಿಮ್ಮ ಆತಂಕವು ಸಂಪೂರ್ಣವಾಗಿ ಕಣ್ಮರೆಯಾಗಿ ಅದರ ಸ್ಥಳದಲ್ಲಿ ಒಂದು ರೀತಿಯ ಸಂತೋಷವು ಆವರಿಸಿರುವುದನ್ನು ನೀವು ಕಂಡುಕೊಳ್ಳುತ್ತೀರಿ. ಭಾಗ 6: ಗೆಲ್ಲುವ ಭಾವನೆಯೊಂದಿಗೆ ಬದುಕುವುದು. ಅಮೆರಿಕನ್ ವೃತ್ತಿಪರ ಗಾಲ್ಫ್ ಆಟಗಾರ ಡಾಕ್ಟರ್ ಕ್ಯಾರಿ ಮಿಡಲ್ಕಾಫ್ ಅವರನ್ನು ಒಂದು ಸಂದರ್ಶನದಲ್ಲಿ ನಿಮ್ಮ ಯಶಸ್ಸಿನ ರಹಸ್ಯವೇನು ಎಂದು ಕೇಳಿದಾಗ ಅವರು ಗೆಲ್ಲುವ ಭಾವನೆಯೇ ನನ್ನ ಚಾಂಪಿಯನ್ ಆಗುವ ನಿಜವಾದ ರಹಸ್ಯ ಎಂದು ಹೇಳಿದರು. ನಾನು ಯಾವಾಗಲೂ ಮತ್ತು ವಿಶೇಷವಾಗಿ ಪಂದ್ಯವನ್ನು ಆಡುವ ಮೊದಲು ನನ್ನನ್ನು ನಾನು ಚಾಂಪಿಯನ್ ಎಂದು ಭಾವಿಸುತ್ತೇನೆ ಮತ್ತು ಅಭ್ಯಾಸದ ಸಮಯದಲ್ಲಿ ಇಂದಿನ ಚಾಂಪಿಯನ್ ಟ್ರೋಫಿಯನ್ನು ನಾನೇ ಎತ್ತಲಿದ್ದೇನೆ ಎಂದು ಭಾವಿಸುತ್ತೇನೆ. ಈ ಗೆಲ್ಲುವ ಭಾವನೆಯೊಂದಿಗೆ ಆಡುವುದರಿಂದ ನಾನು ಯೋಚಿಸಿದಂತೆಯೇ ಹೆಚ್ಚು ಸಮಯ ಕಾರ್ಯನಿರ್ವಹಿಸುತ್ತೇನೆ ಮತ್ತು ಫಲಿತಾಂಶ ನಿಮ್ಮ ಮುಂದಿದೆ ಎಂದು ಹೇಳಿದರು.
ನೀವು ಸಹ ಈ ಎರಡು ವಿಧಾನಗಳನ್ನು ಅಳವಡಿಸಿಕೊಳ್ಳುವ ಮೂಲಕ ನಿಮ್ಮ ಜೀವನದಲ್ಲಿ ಈ ಗೆಲ್ಲುವ ಭಾವನೆಯನ್ನು ಬೆಳೆಸಿಕೊಳ್ಳಬಹುದು. 1. ಸಾಧ್ಯತೆಗಳ ಬಗ್ಗೆ ಯೋಚಿಸಿ. ನಿಮ್ಮ ಮನಸ್ಸನ್ನು ಯಶಸ್ಸಿನ ಬಗ್ಗೆ ಯೋಚಿಸುವ ಸಾಮರ್ಥ್ಯವನ್ನು ಹೆಚ್ಚಿಸಲು ನೀವು ಇಂದು ನಿಮ್ಮ ಅಂತಿಮ ಫಲಿತಾಂಶದ ಬಗ್ಗೆ ಯೋಚಿಸಬೇಕು. ನಿಮ್ಮ ಗುರಿಯನ್ನು ಸಾಧಿಸುವ ಸಾಧ್ಯತೆಯನ್ನು ಎಷ್ಟು ಸ್ಪಷ್ಟತೆಯಿಂದ ನೋಡಿ ಎಂದರೆ ಅದು ನಿಮ್ಮ ಮನಸ್ಸಿಗೆ ನಿಜವಾಗುವಂತೆ ಗೋಚರಿಸಬೇಕು. ಗುರಿಯನ್ನು ಸಾಧಿಸಿದ ನಂತರ ನಿಮಗೆ ಯಾವ ಭಾವನೆಗಳು ಬರುತ್ತವೆಯೋ ಅದೇ ಭಾವನೆಗಳನ್ನು ನೀವು ನೈಜವಾಗಿ ಅನುಭವಿಸಿ. ನಾವು ಈ ಕೆಲಸವನ್ನು ಪ್ರತಿದಿನ ನಮ್ಮ ಜೀವನದಲ್ಲಿ ಮಾಡುತ್ತೇವೆ. ಉದಾಹರಣೆಗೆ, ಚಿಂತೆ, ಕೀಳರಿಮೆ ಅಥವಾ ಆತ್ಮ ಅಪಮಾನದ ಭಾವನೆಯೊಂದಿಗೆ ನಾವು ಕೆಟ್ಟ ಫಲಿತಾಂಶಗಳನ್ನು ನೀಡಬಹುದಾದ ಪರಿಸ್ಥಿತಿಗಳನ್ನು ಅನುಭವಿಸುತ್ತೇವೆ. ಈ ಚಿಂತೆ ಮತ್ತು ಭಯವನ್ನು ಅನುಭವಿಸುವ ಮೂಲಕ ನಾವು ತಿಳಿಯದೆ ನಮ್ಮ ವೈಫಲ್ಯಗಳನ್ನು ಬಾಯಿಂದ ಹೇಳದಿದ್ದರೂ ಸಹ ಆ ವೈಫಲ್ಯದ ಅನುಭವವನ್ನು ಸ್ಪಷ್ಟವಾಗಿ ಅನುಭವಿಸುವ ಮೂಲಕ ಅದನ್ನು ನಮ್ಮ ಜೀವನಕ್ಕೆ ಆಕರ್ಷಿಸುವ ಅಭ್ಯಾಸ ಮಾಡಿಕೊಳ್ಳುತ್ತೇವೆ. ಈಗ ಈ ಶಕ್ತಿಯನ್ನು ಯಶಸ್ಸಿನ ಸಾಧ್ಯತೆಗಳನ್ನು ನೋಡಲು ಬಳಸಿ. ಇದಕ್ಕಾಗಿ ನೀವು ನಿಜವಾಗುವುದನ್ನು ನೋಡಲು ಬಯಸುವ ಕ್ಷಣವನ್ನು ಅನುಭವಿಸುವುದರ ಮೇಲೆ ಮೊದಲು ಗಮನಹರಿಸಿ. ನಮ್ಮ ಮನಸ್ಸು ನಿಜವಾದ ಅನುಭವ ಮತ್ತು ನಾವು ಕಲ್ಪನೆಯಲ್ಲಿ ಅನುಭವಿಸುವ ವಿಷಯಗಳ ನಡುವೆ ವ್ಯತ್ಯಾಸವನ್ನು ಗುರುತಿಸಲು ಸಾಧ್ಯವಾಗುವುದಿಲ್ಲ. ಆದ್ದರಿಂದ ನೀವು ಸಾಧ್ಯತೆಗಳ ಬಗ್ಗೆ ಅಥವಾ ಬಯಸಿದ ವಿಷಯದ ಬಗ್ಗೆ ಯೋಚಿಸಿದಾಗ ಮತ್ತು ಅದು ನಿಜವಾಗಿಯೂ ಸಿಕ್ಕಿದೆ ಎಂದು ಭಾವಿಸಿದಾಗ ನಮ್ಮ ಮನಸ್ಸು ಅದನ್ನು ಸತ್ಯವಾಗಿಸಲು ಸಾಧ್ಯವಿರುವ ಪರಿಸ್ಥಿತಿಗಳು ಮತ್ತು ಜನರನ್ನು ಆಕರ್ಷಿಸಲು ಪ್ರಾರಂಭಿಸುತ್ತದೆ. ಇದರಿಂದ ನೀವು ಯಾವಾಗಲೂ ವಿಜೇತರಂತೆ ಭಾವಿಸುತ್ತೀರಿ. 2. ಯಶಸ್ಸಿನ ಮಾದರಿಯನ್ನು ನಿರ್ಮಿಸಿ. ಹಾರ್ವರ್ಡ್ನ ಪ್ರಿನ್ಸಿಪಾಲ್ ಎಲಿಯಟ್ ಅವರು ಒಮ್ಮೆ ಯಶಸ್ಸಿನ ಅಭ್ಯಾಸದ ಬಗ್ಗೆ ಮಾತನಾಡುತ್ತಾ ಒಂದು ಭಾಷಣದಲ್ಲಿ, ಪ್ರಾಥಮಿಕ ಶಾಲೆಯಿಂದಲೇ ಯಶಸ್ವಿಯಾಗುವ ಅಭ್ಯಾಸವನ್ನು ಬೆಳೆಸದ ಹೆಚ್ಚಿನ ಮಕ್ಕಳು ಮಾಧ್ಯಮಿಕ ಶಾಲೆಗಳಲ್ಲಿ ವಿಫಲರಾಗುತ್ತಾರೆ ಎಂದು ಹೇಳಿದರು. ಇಂತಹ ವಿದ್ಯಾರ್ಥಿಗಳಿಗೆ ಆರಂಭದಲ್ಲಿ ಯಶಸ್ವಿಯಾಗಲು ಸಾಧ್ಯವಾಗುವಷ್ಟು ಕೆಲಸವನ್ನು ನೀಡಲಾಗಿಲ್ಲ. ಬದಲಾಗಿ ಅವರ ಸಾಮರ್ಥ್ಯಕ್ಕಿಂತಲೂ ಹೆಚ್ಚಿನ ಕೆಲಸವನ್ನು ನೀಡಲಾಗುತ್ತಿತ್ತು. ಇದರಿಂದ ಅವರು ಆಗಾಗ್ಗೆ ವಿಫಲರಾಗುತ್ತಿದ್ದರು. ಈ ರೀತಿ ಅವರಿಗೆ ಗೆಲ್ಲುವ ಭಾವನೆಯನ್ನು ಅನುಭವಿಸಲು ಎಂದಿಗೂ ಅವಕಾಶ ಸಿಗಲಿಲ್ಲ. ಆದ್ದರಿಂದ ತಮ್ಮ ಶಾಲಾ ಜೀವನದಲ್ಲಿ ಎಂದಿಗೂ ಯಶಸ್ಸನ್ನು ಅನುಭವಿಸಿದ ವಿದ್ಯಾರ್ಥಿಗಳು ಕಾಲೇಜಿನಲ್ಲಿ ಹೊಸ ಕೆಲಸಗಳನ್ನು ಮಾಡಲು ಅಗತ್ಯವಿರುವ ಆತ್ಮವಿಶ್ವಾಸ ಮತ್ತು ನಂಬಿಕೆಯ ಕೊರತೆಯನ್ನು ಎದುರಿಸಿದರು. ಹಾಗಾಗಿ ಪ್ರಾಂಶುಪಾಲರು ಶಿಕ್ಷಕರಿಗೆ ವಿನಂತಿಸಿದರು, ಪ್ರಾಥಮಿಕ ತರಗತಿಗಳಲ್ಲಿ ಮಕ್ಕಳಿಗೆ ನೀಡುವ ಅಧ್ಯಯನವನ್ನು ಈ ರೀತಿಯಲ್ಲಿ ವಿನ್ಯಾಸಗೊಳಿಸಿ, ಇದರಿಂದ ವಿದ್ಯಾರ್ಥಿಗಳು ಯಶಸ್ಸಿನ ಅನುಭವವನ್ನು ಪಡೆಯಲು ಸಾಧ್ಯವಾಗುತ್ತದೆ. ತರಗತಿಯಲ್ಲಿ ನೀಡುವ ಕೆಲಸ ಮತ್ತು ಹೋಂವರ್ಕ್ ವಿದ್ಯಾರ್ಥಿಯ ಸಾಮರ್ಥ್ಯದೊಳಗೆ ಇರಬೇಕು. ಇದರಿಂದ ವಿದ್ಯಾರ್ಥಿಯು ಅದನ್ನು ಮಾಡಲು ಆಸಕ್ತಿ ವಹಿಸುತ್ತಾನೆ ಮತ್ತು ಗೆಲ್ಲಲು ಪ್ರೇರೇಪಿತನಾಗುತ್ತಾನೆ. ನೀವು ಸಹ ಪದೇ ಪದೇ ವಿಫಲರಾಗುವುದರಿಂದ ದುಃಖಿತರಾಗಿದ್ದರೆ ಈ ವಿಧಾನದಿಂದ ಗೆಲ್ಲುವ ಅಭ್ಯಾಸವನ್ನು ಬೆಳೆಸಿಕೊಳ್ಳಿ. ಒಂದೇ ಬಾರಿಗೆ ತುಂಬಾ ದೊಡ್ಡ ಗುರಿಯನ್ನು ಇಟ್ಟುಕೊಳ್ಳಬೇಡಿ. ಬದಲಾಗಿ ಅದನ್ನು ಸಣ್ಣ ಸಣ್ಣ ಭಾಗಗಳಾಗಿ ವಿಂಗಡಿಸಿ.
ಇದರಿಂದ ನೀವು ಸಣ್ಣ ವಿಷಯಗಳಲ್ಲಿ ಯಶಸ್ವಿಯಾಗಲು ಸಾಧ್ಯವಾಗುತ್ತದೆ. ಈ ರೀತಿ ಮಾಡುವುದರಿಂದ ನೀವು ಸುಲಭವಾಗಿ ಯಶಸ್ಸಿನ ಒಂದು ವಾತಾವರಣವನ್ನು ಸೃಷ್ಟಿಸಬಹುದು. ಇದು ದೊಡ್ಡ ಗುರಿಗಳಲ್ಲಿ ಮುಂದುವರಿಯಲು ನಿಮಗೆ ಬೆಂಬಲ ನೀಡುತ್ತದೆ. ಹೀಗೆ ಮಾಡುವುದರಿಂದ ನೀವು ನಿಧಾನವಾಗಿ ಹೆಚ್ಚು ಕಷ್ಟಕರ ಕೆಲಸಗಳನ್ನು ಮಾಡಲು ಸಾಧ್ಯವಾಗುತ್ತದೆ ಮತ್ತು ಅವುಗಳಲ್ಲಿ ಯಶಸ್ವಿಯಾದ ನಂತರ ನೀವು ಇನ್ನೂ ದೊಡ್ಡ ಕೆಲಸಗಳನ್ನು ಮಾಡಲು ಸಮರ್ಥರಾಗುತ್ತೀರಿ. ಏಕೆಂದರೆ ಒಂದು ಯಶಸ್ಸು ಇನ್ನೊಂದು ಯಶಸ್ಸನ್ನು ಆಕರ್ಷಿಸುತ್ತದೆ ಮತ್ತು ಪ್ರತಿಯೊಂದು ಯಶಸ್ಸು, ಅದು ಚಿಕ್ಕದಾಗಿರಲಿ ಅಥವಾ ದೊಡ್ಡದಾಗಿರಲಿ, ನಮ್ಮನ್ನು ಮತ್ತೊಂದು ದೊಡ್ಡ ಯಶಸ್ಸಿನತ್ತ ಕೊಂಡೊಯ್ಯುತ್ತದೆ. ಆತ್ಮೀಯರೇ, ಸೈಕೋಸೈಬರ್ನೆಟಿಕ್ಸ್ನ ಈ ಅದ್ಭುತ ಜ್ಞಾನದ ಸಾರಾಂಶವನ್ನು ನಾವು ಇಲ್ಲಿಗೆ ಮುಕ್ತಾಯಗೊಳಿಸುತ್ತೇವೆ. ನೀವು ಇಲ್ಲಿಯವರೆಗೆ ಈ ವಿಷಯಗಳನ್ನು ತಾಳ್ಮೆಯಿಂದ ಆಲಿಸಿದ್ದೀರಿ ಎಂದರೆ ನೀವು ಪುಸ್ತಕಗಳನ್ನು ಮತ್ತು ಜ್ಞಾನವನ್ನು ಅತೀವವಾಗಿ ಪ್ರೀತಿಸುವವರಾಗಿದ್ದೀರಿ ಎಂದು ತಿಳಿದು ನಮಗೆ ಸಂತೋಷವಾಗಿದೆ. ನಿಮ್ಮ ಜೀವನದಲ್ಲಿ ಈ ಎಲ್ಲಾ ಪಾಠಗಳನ್ನು ಸುಲಭವಾಗಿ ಅಳವಡಿಸಿಕೊಳ್ಳಲು ಅನುಕೂಲವಾಗುವಂತೆ ಪ್ರಮುಖ ಅಂಶಗಳನ್ನು ಮತ್ತೊಮ್ಮೆ ನೆನಪಿಸಿಕೊಳ್ಳೋಣ. ಪ್ರತಿದಿನ ಕೆಲವು ನಿಮಿಷಗಳ ಕಾಲ ನೀವು ಬಯಸಿದ ಜೀವನವನ್ನು ಬದುಕುತ್ತಿರುವ ನಿಮ್ಮನ್ನು ಊಹಿಸಿರಿ. ನಿಮ್ಮ ಸಂತೋಷವನ್ನು ಹೆಚ್ಚಿಸಲು ಮೊದಲು ನಿಮ್ಮ ಆತ್ಮಚಿತ್ರಣವನ್ನು ಸಕಾರಾತ್ಮಕಗೊಳಿಸಿ. ನಿಮ್ಮನ್ನು ಭಾವನಾತ್ಮಕವಾಗಿ ಉತ್ತಮ ಸ್ಥಿತಿಯಲ್ಲಿ ಇರಿಸಿಕೊಳ್ಳಲು ಈ ವಿಷಯಗಳನ್ನು ಅನುಸರಿಸಿ. ನಿಮ್ಮ ನೆಚ್ಚಿನ ಕೆಲಸಗಳನ್ನು ಮಾಡಲು ಮತ್ತು ಇಷ್ಟಪಡುವ ಜನರೊಂದಿಗೆ ಉತ್ತಮವಾಗಿ ಇರಲು ತಮಗೆ ಸಾಧ್ಯವಿದೆ ಎಂದು ನಂಬಿರಿ. ನೀವು ಹೇಗಿದ್ದೀರೋ ಹಾಗೆಯೇ ನಿಮ್ಮನ್ನು ಸ್ವೀಕರಿಸಿ ಮತ್ತು ಉತ್ತಮವೆಂದು ಭಾವಿಸಿ. ಇತರರೊಂದಿಗೆ ಒಗ್ಗಟ್ಟಿನ ಭಾವನೆಯನ್ನು ನಿಮ್ಮೊಳಗೆ ಜಾಗೃತಗೊಳಿಸಿ. ಸಮಸ್ಯೆಗಳನ್ನು ಅವಕಾಶಗಳಾಗಿ ಪರಿವರ್ತಿಸಲು ನಿಮ್ಮ ಗುರಿಯ ಮೇಲೆ ಗಮನವಿಡಿ ಮತ್ತು ಪರಿಸ್ಥಿತಿಯ ವಾಸ್ತವವನ್ನು ಅರ್ಥಮಾಡಿಕೊಳ್ಳಿ. ನಿಮ್ಮೊಳಗೆ ಗೆಲ್ಲುವ ಭಾವನೆಯನ್ನು ಜಾಗೃತವಾಗಿಡಲು ಸಾಧ್ಯತೆಗಳ ಮೇಲೆ ಗಮನಹರಿಸಿ ಮತ್ತು ನಿಮ್ಮ ದೊಡ್ಡ ಗುರಿಯನ್ನು ಸಣ್ಣ ಸಣ್ಣ ಭಾಗಗಳಾಗಿ ವಿಂಗಡಿಸಿ ಅವುಗಳಲ್ಲಿ ಯಶಸ್ವಿಯಾಗಲು ಪ್ರಯತ್ನಿಸಿ. ಈ ತತ್ವಗಳು ನಿಮ್ಮ ಜೀವನದಲ್ಲಿ ನಿಜವಾದ ಬದಲಾವಣೆಯನ್ನು ತರಲು ಸಮರ್ಥವಾಗಿವೆ. ನಿಮ್ಮೆಲ್ಲರ ಬೆಂಬಲ ಮತ್ತು ಪ್ರೀತಿಗಾಗಿ ನಮ್ಮ ಅನಂತ ಧನ್ಯವಾದಗಳು. ಈ ಸಂಚಿಕೆಯು ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ಇದನ್ನು ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ವಿಭಾಗದಲ್ಲಿ ನಮ್ಮೊಂದಿಗೆ ಹಂಚಿಕೊಳ್ಳಿ ಮತ್ತು ತಪ್ಪದೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಜ್ಞಾನದ ಈ ದಾರಿಯಲ್ಲಿ ನಿಮ್ಮ ಸ್ನೇಹಿತರು ಮತ್ತು ಕುಟುಂಬದವರು ಮುನ್ನಡೆಯಲಿ ಎಂದು ಬಯಸುವುದಾದರೆ ಈ ವಿಡಿಯೋವನ್ನು ಅವರಿಗೂ ತಲುಪಿಸಿ. ನಿಮ್ಮ ಜೀವನವು ಸದಾ ಶಾಂತಿಯಿಂದ, ವಿವೇಕದಿಂದ ಮತ್ತು ಯಶಸ್ಸಿನಿಂದ ಕೂಡಿರಲಿ. ಶೀಘ್ರದಲ್ಲೇ ಮತ್ತೊಂದು ಅದ್ಭುತ ವಿಡಿಯೋದೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.